ನಮಸ್ಕಾರ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಬದಲಾಗ್ತಾ ಇರುವಂತಹ ಜೀವನ ಶೈಲಿ, ಆಹಾರ ಪದ್ಧತಿ ಇದೆಲ್ಲದರಿಂದಲೂ ಕೂಡ ಸಾಕಷ್ಟು ಕಾಯಿಲೆಗಳು ನಮ್ಮನ್ನ ಬಿಟ್ಟು ಬಿಡದೆ ಬಾಧಿಸ್ತಾ ಇದೆ. ಹಿಂದಿನ ಕಾಲದಲ್ಲಿ ವಯಸ್ಸಾದ್ಮೇಲೆ ಸಮಸ್ಯೆಗಳು ಉಲ್ಬಣಗೊಳ್ತಾ ಇದ್ರೆ, ಆದ್ರೆ ಈಗಿನ ಕಾಲದಲ್ಲಿ 30-40 ವಯಸ್ಸಿಗೆ ಬೇರೆ ಬೇರೆ ಸಮಸ್ಯೆಗಳು, ಅದು ಡಯಾಬಿಟಿಸ್ ಆಗಿರಬಹುದು, ಬ್ಲಡ್ ಪ್ರೆಷರ್ ಆಗಿರಬಹುದು, ಮಂಡಿ ನೋವು, ಮೊಣಕಾಲು ನೋವಿನಿಂದ, ಬೆನ್ನೋವಿನಿಂದ ಬೇರೆ ಬೇರೆ ಪೋಸ್ಚರಿಂಗ್ ಸಮಸ್ಯೆ, ಅದರ ಜೊತೆ ಜೊತೆಗೆ ಒಂದಷ್ಟು ದೀರ್ಘಕಾಲೀನ ಸಮಸ್ಯೆಗಳು ಅಂತ ಏನು ಹೇಳ್ತೀವಿ, ಪಾರ್ಶ್ವವಾಯು ಆಗಿರಬಹುದು, ಹೀಗೆ ಹಲವಾರು ಸಮಸ್ಯೆಗಳು ಕಡಿಮೆ ವಯಸ್ಸಿನವರೆಗೂ ಕೂಡ ಕಾಣಿಸ್ಕೊಳ್ತಾ ಇದೆ. ಕಾರಣ ಏನು ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತಿದ್ದೂ ನಾವು ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ತಾ ಇಲ್ಲ. ಆದ್ರೆ ಒಂದು ಸಾರಿ ಸಮಸ್ಯೆಗಳು ಬಂದ ನಂತರದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂದ್ರೆ ಹಲವಾರು ಚಿಕಿತ್ಸೆಗಳು ಇದ್ರೂನು ಬಹಳ ಬೇಗ ಗುಣಮುಖ ಆಗೋದಿಲ್ಲ ಅಂತ. ಹೌದು, ಚಿಕಿತ್ಸೆ ಯಾವುದು ಪಡ್ಕೊಳ್ಬೇಕು ಅನ್ನೋದಕ್ಕಿಂತ ಯಾವ ಚಿಕಿತ್ಸೆ ಎಷ್ಟು ಎಫೆಕ್ಟಿವ್ ಆಗಿದೆ, ಎಷ್ಟು ಬೇಗ ನಾವು ಗುಣಮುಖ ಆಗ್ತೀವಿ, ಸೈಡ್ ಎಫೆಕ್ಟ್ ಇಲ್ವಾ, ಹೀಗೆ ಹಲವಾರು ಪ್ರಶ್ನೆಗಳನ್ನ ನಾವು ಕೇಳೇ ಕೇಳ್ತೀವಿ. ಎಸ್, ಈಗ ಒಂದು ಅತ್ಯದ್ಭುತ ಚಿಕಿತ್ಸೆ ಬಗ್ಗೆ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದನ್ನ ಪಡ್ಕೊಂಡವರು ಕೂಡ ಇಂಥದ್ದೊಂದು ಚಿಕಿತ್ಸೆ ಮುಂಚೆನೇ ಗೊತ್ತಿದ್ರೆ ಇಷ್ಟೊತ್ತಿಗೆ ನಮ್ಮ ಕಾಯಿಲೆ ಗುಣಮುಖ ಆಗ್ತಿತ್ತು ಅಂತಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋರು ಗೊತ್ತು ಮಾಡ್ಕೊಳ್ತಾ ಇದ್ದಾರೆ. Electromagnetic Therapy ಬಗ್ಗೆ ನಾನು ಇವತ್ತು ಮಾತನಾಡ್ತಾ ಇದ್ದೀನಿ. ಯಾವ ಕಾಯಿಲೆಗಳಿಗೆ ರಾಮಬಾಣ ಆಗತ್ತೆ ಈ ಚಿಕಿತ್ಸೆ, ಯಾವ ರೀತಿಯಾಗಿ ಕೊಡ್ತಾರೆ, ಸೈಡ್ ಎಫೆಕ್ಟ್ಸ್ ಇಲ್ವಾ, ಎಷ್ಟು ದಿನದಲ್ಲಿ ವಾಸಿ ಆಗತ್ತೆ, 10 ಹಲವಾರು ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನವನ್ನ ನಾವಿವತ್ತು ಮಾಡ್ತೀವಿ. ನಮ್ಮ ಜೊತೆಗಿದ್ದಾರೆ ಶ್ರೀ ಶಕ್ತಿ ಹೆಲ್ತ್ ಕೇರ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಜೊತೆಗೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿಸ್ಟ್ ಆದಂತಹ ಸಂಗೀತಾ PG ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
Electromagnetic Therapy ಒಂಥರ ಏನ್ ಹೇಳ್ತೀವಿ, ಎಲ್ರಿಗೂ ಸಮಸ್ಯೆಗಳು ಬಂದಾಗ ಏನಾದರೂ ಒಂದು ಮ್ಯಾಜಿಕ್ ಮಾಡಿ ಸರಿ ಮಾಡೋಣ ಅನ್ನೋ ಥರದ ಒಂದು ಟ್ರೀಟ್ಮೆಂಟ್ ಅನ್ನೋದು ಗೊತ್ತಾಗ್ತಾ ಇದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಗೊತ್ತಾದ ನಂತರದಲ್ಲಿ ಟ್ರೀಟ್ಮೆಂಟ್ ಪಡೆದುಕೊಂಡವರು ಬಹಳ ಖುಷಿಯಾಗಿದ್ದಾರೆ, ನೆಮ್ಮದಿ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನುವಂಥ ಒಂದಷ್ಟು ಮಾದರಿಗಳನ್ನ, ಉದಾಹರಣೆಗಳನ್ನ ನಾವು ಕೇಳಿದ್ವಿ. ಏನ್ ಮೇಡಮ್ ಮೊಟ್ಟ ಮೊದಲನೇದಾಗಿ ಈ Electromagnetic Therapy ಅಂದ್ರೆ?
Electromagnetic Therapy ಅಂತಂದರೆ ಇದು ಒಂದು ಆಲ್ಟರ್ನೇಟಿವ್ ಸಿಸ್ಟಮ್ ಆಫ್ ಥೆರಪಿ ಇದು. ಅಂದರೆ ಇದರಲ್ಲಿ ಯಾವುದೇ ರೀತಿಯ ಸರ್ಜರಿ ಇಲ್ಲ, ಮೆಡಿಸನ್ ಇರೋದಿಲ್ಲ, ಮತ್ತು ಆಪ್ರೇಷನ್ ಇಲ್ಲದೆ ಮಾಡುವಂಥ ಟ್ರೀಟ್ಮೆಂಟು. ಇದು ಒಂದು ACಯಿಂದ DC convert ಮಾಡಿ ಮಾಡುವಂಥ ಟ್ರೀಟ್ಮೆಂಟು. ಇದು ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕರೆಂಟನ್ನು ಯೂಸ್ ಮಾಡ್ತಾರೆ, AC ಕರೆಂಟನ್ನು ಯೂಸ್ ಮಾಡ್ತಾರೆ.
ಹೌದು.
ಬಟ್ ಇದು ACಯಿಂದ DC convert ಆಗುತ್ತೆ. ಆ DC ಕರೆಂಟನ್ನು ನಮ್ಮ ಈ ಟ್ರಾನ್ಸ್ಫಾರ್ಮರ್ ಒಂದು ಮಷಿನ್ ಇರುತ್ತೆ ನಮ್ಮ ಹತ್ರ, ಆ ಮಷೀನಲ್ಲಿ ACಯಿಂದ DC ಆಗಿ 9.5 ವ್ಯಾಟಿಗೆ ಕನ್ವರ್ಟ್ ಆಗಿ 220 ವ್ಯಾಟಿಗೆ ಕನ್ವರ್ಟ್ ಆಗಿ ಅದನ್ನು ನಾವು 50 ಸೆಲ್ಸ್ಗೆ ಟ್ರಾನ್ಸ್ಫರ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದು ಮೈನಸ್ ಇರ್ತದೆ, ಒಂದು ಪ್ಲಸ್ ಇರುತ್ತೆ. ನಾವು ಪ್ಲಸ್ಸನ್ನು ಅಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಒಂದು ಮೈನಸ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಅವಾಗ ಏನಾಗ್ತದೆ, ಪೇಷಂಟ್ಗಳಿಗೆ ಈ knee pain, back pain, spondylosis, varicose veins, cervical, slip disc, paralysis ಆದವರಿಗೆ, ಸೊಂಟ ಕಾಲುಗಳಲ್ಲಿ ಶಕ್ತಿ ಕಳೆದುಕೊಂಡವರಿಗೆ, ಇವನ್ ಮೈಗ್ರೇನ್ ಇದ್ದವರಿಗೆ, ಪ್ರತಿಯೊಂದು ಕಾಯಿಲೆಗಳಿಗೂ ಕೂಡ ಇದು ಕಾಯಿಲೆನ ವಾಸಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ.
ಓಕೆ. ಹ್ಮ್ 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 ಓಕೆ. ಯಾವಾಗಿಂದ ಶುರುವಾಯ್ತು ಮೇಡಮ್? ಅಂದ್ರೆ ಇಂಥ ಒಂದು ಟ್ರೀಟ್ಮೆಂಟ್ ಅನ್ನೋದು ತುಂಬಾ ಕಡಿಮೆ, ವಿರಳ ಕೇಳಿರೋದು. ಸೊ ಇದು ಶುರುವಾಗಿದ್ದು ಅಥವಾ ನೀವು ಇದನ್ನ ಶುರು ಮಾಡಿದ್ದು ಹೇಗೆ, ಯಾವ ರೀತಿಯಾಗಿ?
ಇಲ್ಲ ಇಲ್ಲ, ಇದು ತುಂಬ ಹಳೆಯ ಕಾಲದಿಂದ ಬಂದಂಥ ಟ್ರೀಟ್ಮೆಂಟು.
ಹ್ಮ್ ಹ್ಮ್
ಹಳೆಯ ಕಾಲದಿಂದ ಬಂದಿತ್ತು. ಯಾಕಂದರೆ ಇದಕ್ಕಿಂತ ಮುಂಚೆ ನಾನೇ ಟ್ರೀಟ್ಮೆಂಟ್ ತೊಗೊಂಡಿದ್ದೆ.
ಹಾ ಹಾ ಹಾ
ಯಾಕಂದರೆ ನನಗೆ ಒಂದು ಪ್ರಾಬ್ಲಮ್ ಇತ್ತು.
ಓಕೆ.
ಅಲ್ಲಿ ಹೋಗಿ ನಾನು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನಗೆ ಹುಷಾರಾಯಿತು. ಆದಮೇಲೆ ನಾನೇ ಯಾಕೆ ಇದು ಕೋರ್ಸ್ ಮಾಡಬಾರ್ದು ಅಂಥೇಳಿ ಮುಂದೆ ನನ್ನ ಎಜುಕೇಷನ್ ಮುಗಿದ್ಮೇಲೆ ನಾ ಈ ಕೋರ್ಸನ್ನು ಮಾಡಿಬಿಟ್ಟು ಬೇರೆ ಯಾವುದೂ ಕಲಿಬಾರ್ದು, ಇದನ್ನೇ ಕಲಿಬೇಕು ಅಂತೇಳಿ ನಾನು ಈ ಕೋರ್ಸನ್ನು ಕಂಪ್ಲೀಟ್ ಮಾಡಿ.
ಹ್ಮ್ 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 ಓಕೆ. ಹ್ಮ್ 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 ಓಕೆ. Electromagnetic therapy ಅಂತ ಅಂದ್ರೆ ಯಾವ ರೀತಿ ಆ ಪ್ರಾಸೆಸ್ ನೀವು ಹೇಳಿದ್ರಿ, AC conversion, DC conversion ಇದೆಲ್ಲವನ್ನು ಕೂಡ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಎಲ್ಲರೂ ಕೂಡ ಹೇಳ್ತಾರೆ, ಅಂದ್ರೆ ಇದನ್ನ ತಗೊಂಡ್ರೆ ಬೇರೆ ಟ್ರೀಟ್ಮೆಂಟ್ ತಗೊಳ್ಬೋದಾ ನಾವು?
ಹ್ಞೂ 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 ಹ್ಞೂ
ಯಾಕಂದ್ರೆ ಎಷ್ಟೋ ಜನ ಇಂಗ್ಲಿಷ್ ಮೆಡಿಸಿನ್ ತಗೊಳ್ತಿರ್ತಾರೆ, ಆಯುರ್ವೇದಿಕ್ ತಗೊಳ್ತಿರ್ತಾರೆ, ಹೋಮಿಯೋ ಕೇರಲ್ಲಿ ಅಂದ್ರೆ ಹೋಮಿಯೋಪತಿಯಲ್ಲಿ ತಗೊಳ್ತಾ ಇರ್ತಾರೆ. ಸೊ ಹಲವಾರು ತಗೊಳ್ತಾ ಇರ್ತಾರೆ.
ಹ್ಞೂ
ಅದ್ರ ಜೊತೆಗೆ ಇದನ್ನ ಟ್ರೈ ಮಾಡೋದಾ ಅಥವಾ ಇದರಿಂದಾನೇ ಕಂಪ್ಲೀಟ್ ಆಗಿ ಗುಣಮುಖ ಆಗತ್ತಾ ಹೇಗೆ?
ಅದಕ್ಕೂ ಇದಕ್ಕೂ ಯಾವುದೂ ಸಂಬಂಧ ಇಲ್ಲ.
ಹಾ.
ತಗೊಳ್ಳೋದು ಬಿಡೋದು ಅವ್ರ ಇಷ್ಟ ಅದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮೆಡಿಸನ್ ಅನ್ನೋದು ದೇಹದ ಒಳಗಡೆ, ನಮ್ಮ ಟ್ರೀಟ್ಮೆಂಟ್ ಅನ್ನೋದು ದೇಹದ ಹೊರಗಡೆ.
ಕರೆಕ್ಟ್.
ನಾವು ಮೆಡಿಸನ್ ಇಲ್ಲದೆ ಮಾಡುವಂಥ ಟ್ರೀಟ್ಮೆಂಟ್ ಇದು.
ಹಾ ಹಾ ಹಾ. ಅಂದ್ರೆ ಇಲ್ಲಿ ಯಾವುದೇ ಔಷಧಿ ಇರೋದಿಲ್ಲ, ಮಾತ್ರೆ ಇರೋದಿಲ್ಲ, ಏನೂ ಇರೋಲ್ಲ.
ಔಷಧಿ ಇಲ್ಲ, ಮೆಡಿಸನ್ ಇಲ್ಲ, ಸರ್ಜರಿ ಇಲ್ಲ, ಯಾವುದೂ ಇಲ್ಲದೆ ನಾವು ಮಾಡ್ತೀವಿ.
ಹಾ. ಓಹೋ, ಓಕೆ.
ಯಾಕೆ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಎಲ್ಲ ಜನರಿಗೆ ಮೆಡಿಸನು ಔಷಧಿ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತಲೇ ಹೇಳಿರ್ತೇನೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಫಸ್ಟ್ ಪಾಯಿಂಟೇ ನಮ್ಮಲ್ಲಿ ಮೆಡಿಸನ್ ಇಲ್ಲ ಅಂತಲೇ ಬಂದಿರ್ತಾರೆ.
ಓಕೆ. ಹಾ ಹಾ.
ಮತ್ತು ಇಲ್ಲಿ ಬಂದಮೇಲೂ ಮೆಡಿಸನ್ ಕೊಡಿ ತಗೋಬೇಕಾ ಅಂತ ಕ್ವಶನ್ ಕೇಳಿದಾಗ ಏನಾಗುತ್ತೆ, ಮತ್ತು ಇಲ್ಲಿ ಬಂದ ಅರ್ಥ ಏನದಕ್ಕೆ?
ನಿಜ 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 ನಿಜ.
ಸೊ 1 or 2 days ಅವ್ರು ಕಂಟಿನ್ಯೂ ಏನಾರು ಹತ್ರ ಆಲ್ರೆಡಿ ಮೆಡಿಸಿನ್ಸ್ ಇತ್ತು ಅಂದರೆ ಅದನ್ನು ಕಂಟಿನ್ಯೂ ಮಾಡಿ.
ಹ್ಮ್ ಹ್ಮ್
ಆಫ್ಟರ್ the treatment ನಮ್ಮಲ್ಲಿ ಕಂಪ್ಲೀಟ್ ಆದಮೇಲೆ ನಮ್ಮ ಕೋರ್ಸಿಗೆ ನೀವು ಬಂದಮೇಲೆ ಸ್ವಲ್ಪ ಮೆಡಿಸನ್ ಅವಶ್ಯಕತೆ ಇರಲ್ಲ.
ಹ್ಮ್ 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 ಹ್ಮ್
ನಿಮ್ಮದು BP ಶುಗರ್ದು ಏನು ಥೈರಾಯ್ಡ್ದು ಮಾತ್ರೆಗಳಿರ್ತವೆ ಅದನ್ನು ತಗೊಳ್ಳಿ, ಬಾಕಿದೆಲ್ಲ ಪೇನ್ಸ್ಗೆ ಸಂಬಂಧಪಟ್ಟಿದ್ದೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಓಹೋ. ಹ್ಮ್ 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 ಓಕೆ. ಮೊಟ್ಟ ಮೊದಲನೇದಾಗಿ ಹಾಗಾದ್ರೆ ಇದರ ಒಂದು ಉಪಯೋಗಗಳು ಯಾವ್ಯಾವ ಕಾಯಿಲೆಗಳಿಗೆ?
ಹ್ಞೂ
ಈಗ ಇವತ್ತಿನ ದಿನಗಳಲ್ಲಿ ಕಾಯಿಲೆಗಳ ಲಿಸ್ಟ್ ಮಾಡೋದೇ ದೊಡ್ಡ ವಿಷಯ.
ಹೌದು.
ಹಿಂದಿನ ಕಾಲದಲ್ಲಿ ಒಂದ್ ಸ್ವಲ್ಪ ಕಾಯಿಲೆಗಳು ವಯಸ್ಸಾದವರಿಗೆ ಅಥವಾ ತುಂಬಾ ಶ್ರೀಮಂತರಿಗೆ, ಏನೋ ಎಕ್ಸಸೈಸ್ ಮಾಡದೇ ಇರೋರಿಗೆ ಬರುತ್ತೆ ಅಂತಿತ್ತು.
ಹ್ಞೂ ಹ್ಞೂ
ಬಟ್ ಈಗ ಹಂಗಲ್ಲ, ಎಲ್ಲಾ ವಯಸ್ಸಿನವ್ರಿಗೂ ಎಲ್ಲಾ ವರ್ಗದವ್ರಿಗೂ ಬರುವಂತಹ ಕಾಯಿಲೆಗಳಿದೆ.
ಹಾಂ ಹೌದೌದು ಹೌದು ಹೌದು
ಬದಲಾಗ್ತಾ ಇರೋ ಜೀವನ ಶೈಲಿ ಕೂಡ ಅದನ್ನ ಇರಬಹುದೇನೋ.
ಹೌದು ಹೌದು ಹೌದು.
ಯಾವೆಲ್ಲ ಕಾಯಿಲೆಗಳಿಗೆ ಈ ಚಿಕಿತ್ಸೆ ಸೂಟ್ ಆಗುತ್ತೆ?
ಇಲ್ಲ, ಇದು ಎಲ್ಲ ರೀತಿ ಅಂದರೆ ಎಲ್ಲ all joints pains first point.
ಹ್ಮ್ ಹ್ಮ್ ಓಹೋ ಹೋ.
First point ಅಂದರೆ ನೀ ಪೇನು. ಯಾಕಂದರೆ ಇದು ಇವಾಗ ಮೊದಲು 50-60 ಏಜ್ ಇದ್ದವರಿಗೆ 60 ವರ್ಷ ವಯಸ್ಸಾದ್ಮೇಲೆ ಸ್ಟಾರ್ಟ್ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
60 ವರ್ಷ ಆದಮೇಲೆ ರಿಟೈರ್ಡ್ ಆದಮೇಲೆ, ರಿಟೈರ್ಡ್ ಆಗಿದ್ದು ಒಂದು 2 ವರ್ಷಕ್ಕೆ ಕಾಲು ನೋವು ಬಂದಿದೆ, 1 ವರ್ಷ ಆದಮೇಲೆ ಬಂದಿದೆ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಈಗ ಹಂಗಲ್ಲ, ನಾವು ತಿಂತಕ್ಕಂಥ ಆಹಾರ ಸರಿ ಇಲ್ಲ ಫಸ್ಟ್ ಆಫ್ ಆಲ್.
ನಿಜ ನಿಜ.
ಯಾಕಂದರೆ ತಿಂತಕ್ಕಂಥ ಫುಡ್ಡಲ್ಲಿ ಏನಾಗಿದೆ, ಎಲ್ಲ ಕೆಮಿಕಲ್ ಬೆರ್ತಾ ಆಗಿರೋದ್ರಿಂದ ಯಾರೂ ಒಲೆ ಹಚ್ಚಿ ಅಡುಗೆ ಮಾಡಲ್ಲ ಇವಾಗ, ಎಲ್ಲ ಗ್ಯಾಸ್ ಮೇಲೆ ಅಡುಗೆ ಮಾಡ್ತಾರೆ, ಎಲ್ಲ ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಹೌದು. ನಿಜ ನಿಜ. ಹ್ಮ್
ಸೊ ಎಲ್ಲ ಸಿಸ್ಟಮೆಟಿಕ್ ಸ್ಟ್ಯಾಂಡರ್ಡ್ ಎಷ್ಟು ಜಾಸ್ತಿ ಆಗಿದೋ ಮನುಷ್ಯನ ಕಾಯಿಲೆನೂ ಜಾಸ್ತಿ ಆಗಿದೆ, ಮನುಷ್ಯನ ಆಯುಷ್ಯ ಕೂಡ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಲೈಫ್ ಸ್ಟೈಲ್ ಜಾಸ್ತಿ ಆದಂಗೆಲ್ಲ ನೋವುಗಳು ಕೂಡ ಜಾಸ್ತಿ ಆಗ್ತವೆ.
ಹೌದು ಹೌದು.
ಯಾಕಂದರೆ ದೇಹಕ್ಕೆ ಎಷ್ಟು ದೇವರು ನಮಗೆ ವಯಸ್ಸು ಕೊಟ್ಟಿರ್ತಾನೆ, ವಯಸ್ಸು ಮುಗಿತಾ ಹೋದಂಗೆಲ್ಲ ಮೇಲಿಂದ ವಯಸ್ಸು ಮುಗಿದಂಗೆ ಕಾಲಿನ ಆಯುಷ್ಯ ಕೂಡ ಮುಗಿತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ಲ? ನೀವೇನಾನ ಮೇಲೆ ಮಾತ್ರ ಸುಂದರವಾಗಿದ್ದೀವಿ ಅಂತೀರ, ಆದ್ರೆ ಕಾಲು ಒಬ್ಬೊಬ್ರು ನೋಡ್ತೀವಿ, ಅದು ನೋಡೋಕ್ಕಾಗಲ್ಲ, ಆ ರೇಂಜಿಗೆ ಆಗಿರ್ತದೆ.
ಹೌದು.
ಕಾಲು ಬಾತ್ಕೊಂಡಿರ್ತದೆ, ಊದ್ಕೊಂಡಿರ್ತದೆ, ಕಾರ್ಟಿಲೇಜ್ ಒಂದಕ್ಕೊಂದು ಹತ್ಕೊಂಡಿರ್ತದೆ, ಜೆಲ್ ಹೋಗಿರುತ್ತೆ, ಸೌಂಡ್ ಬರ್ತಾ ಇರ್ತದೆ, ವೆರಿಕೋಸ್ ವೆನ್ಸ್ ಆಗಿರ್ತದೆ, ಒಳಗೆ ಬ್ಲಡ್ ಕ್ಲಾಟ್ ಆಗಿರ್ತದೆ, ಕೊಳ್ತೋಗಿರ್ತದೆ, ಇನ್ನೊಂದು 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 ಆಗಿರ್ತದೆ.
ಹ್ಮ್ ಹ್ಮ್ ನಿಜ ನಿಜ.
ನೋಡಿದ್ರೆ ನಿಮ್ಗೇನು ಕಾಯಿಲೆ ಇದೆ ಅಂತ ನಾನೇ ಕೇಳ್ತಿರ್ತೀನಿ ಕೆಲವರಿಗೆ.
ಹಾ.
ನೋಡಿದ್ರೆ ಅವ್ರಿಗಿರೋಷ್ಟು ಕಾಯಿಲೆ ಮತ್ತೊಬ್ರಿಗೆ ಇರೋದಿಲ್ಲ, ನೋಡೋಕೆ ಮಾತ್ರ ಚೆನ್ನಾಗಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈಗಿನವ್ರಿಗೆ 10 ವರ್ಷ 20 ವರ್ಷ ವಯಸ್ಸಿಗೆ ಮಂಡಿ ನೋವು ಬಂದಿರ್ತದೆ, 21 ವರ್ಷಕ್ಕೆ ಬಂದಿರ್ತದೆ, 25 ವರ್ಷಕ್ಕೆ ಬಂದಿರ್ತದೆ, ನೀ ಪೇನ್ಸು ಬ್ಯಾಕ್ ಪೇನ್ ಎಲ್ಲ.
ಹೌದು ಹೌದು. ನಿಜ.
ಸೊ ಹಾಗಾಗಿ ನಮ್ಮ ಮೇನ್ ಅಂದರೆ ನಾವು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕಷ್ಟೆ. ಚೇಂಜ್ ಮಾಡೋಕ್ಕೆ ಟೈಮ್ ಇಲ್ಲ ಯಾರ ಹತ್ರ.
ಹ್ಮ್ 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 ಹೌದು ಹೌದು.
ನಾವು ಮಾಡಿ ಅಂದ್ರೆ ಮಾಡಲ್ಲ ಜನ, there is no time ಅಂತಾರೆ ಅಷ್ಟೆ.
ನಿಜ ನಿಜ. ಈಗ ವೆರಿಕೋಸ್ ವೇನು, ಆಮೇಲೆ ಪ್ಯಾರಲಿಸಿಸ್ ಅಟ್ಯಾಕ್ ಆದವ್ರಿಗೂ ಕೂಡ ಈ ಟ್ರೀಟ್ಮೆಂಟ್ ಆಗತ್ತೆ ಅಂತ, ಇದು ಯಾವ ಥರ?
ಹ್ಞೂ ಎಸ್, ಹೌದು ಹೌದು. ನಾನು ಹೇಳೋದೇನೆಂದರೆ ಪ್ಯಾರಲೈಸಿಸ್ ಅಟ್ಯಾಕ್ ಆಗಿ ನಿಮಗೆ ಒಂದು ತಿಂಗಳು, 2 ತಿಂಗಳು ಅಥವಾ 6 ತಿಂಗಳು, 1 ವರ್ಷದ ಒಳಗೆ ಫ್ರೆಶ್ ಕೇಸ್ ಇತ್ತಂದರೆ, ಸೊ ನೀವು ಬೇಗ ಬಂದರೆ 100% ನಿಮಗೆ ಬೇಗ ಕ್ಯೂರ್ ಆಗ್ತೀರ.
ಹ್ಮ್ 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 ಹ್ಮ್
2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಆಗಿತ್ತಂದರೆ ಒಂದು 3-4 ತಿಂಗಳಾಗುತ್ತೆ
ಹ್ಮ್ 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 ಓಕೆ.
ಈ ಥರ. ಸೊ ಹಾಗಾಗಿ ಎಷ್ಟು ಬೇಗ ಪ್ಯಾರಲೈಸಿಸ್ ಆಗಿ ಬೇಗ ಅಟ್ಯಾಕ್ ಆದವ್ರು ಇದ್ದರೆ ಅವ್ರು ಬೇಗ ಬಂದು ನೀವು ಲಕ್ಕು ಹೊಡೆದು ಒಂದು ವಾರ 15 ದಿನ 2 ತಿಂಗಳಾಗಿದೆ ಅಂದರೆ ಅಷ್ಟರೊಳಗೆ ಬಂದರೆ ಬೇಗ 1 ತಿಂಗಳು 2 ತಿಂಗಳಲ್ಲೇ ಕ್ಯೂರ್ ಆಗಿಬಿಡ್ತಾರೆ.
ಹ್ಮ್ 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 ಓಕೆ ಓಕೆ.
ಸೊ ಆ ಥರ ಟ್ರೀಟ್ಮೆಂಟ್ 100% ರಿಸಲ್ಟ್ ಇದೆ.
ಅಂದ್ರೆ ಈಗ ಮಂಡಿ ನೋವು ಅಂತ ಬಂದವ್ರಿಗೆ ಎಲ್ಲರಿಗೂ ಅದೇ ಟ್ರೀಟ್ಮೆಂಟೇ ಇರುತ್ತಾ ಅಥವಾ ಬದಲಾವಣೆಗಳಿರುತ್ತಾ ಅಥವಾ ಆ ಒಂದು ಎಫೆಕ್ಟ್ ಅಂತ ನಾವೇನು ಹೇಳ್ತೀವಿ ಅದು ಅಷ್ಟೇ ಇರುತ್ತಾ ಅಥವಾ?
ಹಾಂ, ಅದೇ ಥರ ಟ್ರೀಟ್ಮೆಂಟ್ ಇರ್ತದೆ. ಹೌದು ಹೌದು ಹೌದು, ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಇರ್ತದೆ.
ಹಾ. ಹ್ಮ್ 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 ಹ್ಮ್.
ಮಂಡಿ ನೋವಿಗೆ ಅಂತ ಬಂದವರಿಗೆ ಒಂದೇ ಥರ ಟ್ರೀಟ್ಮೆಂಟು.
ಅಂದ್ರೆ ನೀವು ಸಪ್ರೇಟ್ ಆಗಿ ಏನಾದರೂ ಟೆಸ್ಟಿಂಗು ಅಥವಾ ಈ ಥರದ್ದು ಏನು ಆ ಥರದ್ದು ಏನಾದ್ರು ಇರುತ್ತಾ?
ಇಲ್ಲ ಇಲ್ಲ, ನಮ್ಮ ಹತ್ರ ಟೆಸ್ಟಿಂಗ್ ಏನಿರಲ್ಲ.
ಹಾ, ಏನೂ ಇರಲ್ಲ. ಹಾ, ಅಷ್ಟೇ.
ಓನ್ಲಿ ಥೆರಪಿ ಅಂದರೆ ಥೆರಪಿನೇ ಅದು.
ಹಾ ಹಾ. ಟ್ರೀಟ್ಮೆಂಟ್, ಡೈರೆಕ್ಟ್ ಟ್ರೀಟ್ಮೆಂಟ್.
ಟೆಸ್ಟಿಂಗ್ ಮಾಡಬೇಕಾದ್ರೆ ಅವ್ರು ನಮ್ಮ ಹತ್ರ ಬರೋ ಅವಶ್ಯಕತೆ ಇಲ್ಲ. ಹಾಂ, ಬೇರೆ ಯಾವುದೋ ಆರ್ಥೋಪೆಡಿಕ್ ಹತ್ರ ಹೋಗಿ ಅಲ್ಲೊಂದು ಎಕ್ಸ್ರೇ ಮಾಡಿಸ್ರಿ, MRI ಮಾಡಿಸ್ರಿ, ಆಪ್ರೇಷನ್ ಮಾಡಿಸ್ಬೇಕು ಅಂತ ಅವ್ರು ಹೇಳ್ತಾರೆ.
ಹಾ. ಹ್ಮ್. ಹೌದು ಹೌದು.
ಥೆರಪಿಸ್ಟ್ಗಳಿಗೆ ಅದರ ಅವಶ್ಯಕತೆ ಇಲ್ಲ.
ಹಾ ಹಾ.
ಹಾಗಾಗಿ ಅವ್ರ ಹತ್ರನೇ ಆಲ್ರೆಡಿ ರಿಪೋರ್ಟ್ಸ್ ಇರ್ತದೆ, ಅದನ್ನೇ ತೊಗೊಂಬಂದು ತೋರಿಸಿದ್ರೆ ಸಾಕು.
ಹ್ಮ್ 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 ಹ್ಮ್
ತೊಗೊಂಡು ಬಂದಿಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ, ನೋಡಿದ ತಕ್ಷಣವೇ ಗೊತ್ತಾಗ್ಬಿಡ್ತದೆ.
ಹ್ಮ್ ಹ್ಮ್.
ಯಾಕಂದರೆ ನಾವು ಇಲ್ಲಿವರೆಗೂ ಸುಮಾರು 10ರಿಂದ 12 ಲಕ್ಷ ಜನಕ್ಕೆ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ.
ಓಹೋ, ಓಕೆ. ಹಾ ಹಾ ಹಾ.
15 ವರ್ಷ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ more than 9 to 10 lakhs peoples will be cured ನನ್ನ ಇದರಲ್ಲಿ.
ಹ್ಮ್ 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 ಹ್ಮ್. ಅಂದ್ರೆ ಹೇಗೆ ಮೇಡಮ್, ಈಗ ಎಲ್ಲರೂ ಕೇಳೋದು ಒಂದೇ ಪ್ರಶ್ನೆ, ಕಂಪ್ಲೀಟಾಗಿ ಕ್ಯೂರ್ ಆಗುತ್ತಾ, ನಾನು ಮುಂಚಿನ ಥರ ಆಗ್ತೀನಾ ಅಂತ.
ಹ್ಞೂ, ಹೌದು
ಅಂದ್ರೆ ಯಾವುದೇ ಟ್ರೀಟ್ಮೆಂಟ್ ಆದರೂ ಒಂದಷ್ಟು ಸಮಯ ಬೇಕು, ಕಾಲಾವಕಾಶ ಬೇಕು, ಟ್ರೀಟ್ಮೆಂಟ್ ಜೊತೆ ಜೊತೆಗೆ ಅವ್ರ ಸಪೋರ್ಟು ಬೇಕಾಗತ್ತೆ.
ಹೌದು ಹೌದು
ಅದೇ ಫುಡ್ ಸ್ಟೈಲ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಅದು ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು ಹೌದು.
ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ನೀವು ಹೇಳಿದ್ರಿ ಮಿನಿಮಮ್ 5 ದಿನ ಅಂತ, ಈ 5 ದಿನದಲ್ಲೇನೆ ಸರಿ ಹೋಗುತ್ತಾ ಅಥವಾ ಇದು 5 ದಿನನ ಯಾವ ಥರ ಕೊಡ್ತೀರಿ ದಿನ ಬಿಟ್ಟು?
ಹ್ಞೂ ಹ್ಞೂ. ಇಲ್ಲ, ಈ 5 ದಿನದಲ್ಲಿ ಏನಾಗುತ್ತೆ ಗೊತ್ತಾ, ನಿಮಗೆ 10% ವಾಸಿ ಆಗ್ಬೋದು, 20% ಆಗ್ಬೋದು, 50% ಆಗ್ಬೋದು, 90% ಆಗ್ಬೋದು, 100%ೂ ಆಗ್ಬೋದು.
ಹಾ ಹಾ. ಹ್ಮ್ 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 ಹ್ಮ್
10ರಿಂದ ಹಿಡ್ಕೊಂಡು 100%ವರೆಗೂ ಇರ್ತದೆ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಗ್ಲಾಸ್ ಇದೆ ಇದು, ಈ ಗ್ಲಾಸಲ್ಲಿ ನೀವು ನೀರು ಹಾಕಿಟ್ಟಿದ್ದೀರ, ಇದು ಗ್ಲಾಸಲ್ಲಿ ಒಂದು ಹೋಲ್ ಬಿದ್ದರೆ ಏನಾಗುತ್ತೆ ಹೇಳಿ?
ಹ್ಮ್ ಹ್ಮ್ ಹ್ಮ್.
ಏನಾಗುತ್ತೆ?
ನೀರು ಸೋರೋಗುತ್ತೆ.
ನೀರೆಲ್ಲ ಸೋರೋಗ್ಬಿಡ್ತವೆ.
ಹ್ಮ್ ಹ್ಮ್
ಹಾಗೆ ಮಂಡಿಯಲ್ಲ ನರ ಇರುತ್ತೆ ಒಂದು, ಆ ಮಂಡಿ ಹಿಂಭಾಗದಲ್ಲಿ ಒಂದು ನರ, ಆ ನರಕನ್ನು ಕನೆಕ್ಟ್ ಮಾಡಿ ನಾವು ಟ್ರೀಟ್ಮೆಂಟ್ ಮಾಡಿದ ತಕ್ಷಣ ಏನಾಗುತ್ತೆ, ನರ್ವ್ ಸಿಸ್ಟಮ್ಸ್ ಲಾಕ್ ಆಗಿದ್ದನ್ನು ಫ್ರೀ ಆಗಿಬಿಡ್ತದೆ.
ಹ್ಮ್ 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 ಹಾಂ
ಫ್ರೀ ಆಗಿದ ತಕ್ಷಣ ಏನಾಗುತ್ತೆ, ಆಟೋಮೆಟಿಕ್ಲಿ ಒಳಗಡೆ ಇರೋ ನೋವೆಲ್ಲ ಡಿಸಾಲ್ವ್ ಆಗಿಬಿಡ್ತದೆ.
ಓಕೆ.
ನಿಮಗೆ 5% ಮೇಲೆ ಆರಾಮಾಯಿತು ಅಂತ ತಿಳ್ಕೊಳ್ಳಿ ನಮ್ಮ ಟ್ರೀಟ್ಮೆಂಟಲ್ಲಿ, ಉಳಿದಿದ್ದು 100% ಕ್ಯೂರ್ ಆದಂಗೆ.
ಹ್ಮ್ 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 ಹ್ಮ್
ಅದು ಎಲ್ಲಿ ಲಾಕ್ ಆಗಿರ್ತದೋ ಅದನ್ನು ಬಿಡಬೇಕು.
ಓಹೋ ಓ ಹ್ಮ್
ನಿಮ್ಮ ಗಾಡಿ ಸರ್ವೀಸಿಗೆ ಬಂದಂಗೆ ನೀವು ಇವಾಗ ನೀವು ಒಂದು ಕಾರ್ ತೊಗೊಂಡಿದ್ದೀರಾ, ಒಂದು ವೆಹಿಕಲ್ ಪರ್ಚೇಸ್ ಮಾಡಿದ್ದೀರಾ, ಒಂದು ಟೂ ವೀಲರ್ ತೊಗೊಂಡಿದ್ದೀರಾ, ಒಂದು 10,000 5,000 ಕಿಲೋಮೀಟರ್ಸ್ ಆಗಿದ ತಕ್ಷಣ ಶೋರೂಮ್ಗೆ ಯಾಕೆ ಸರ್ವಿಸಿಗೆ ಬಿಡ್ತೀರಾ?
ಹ್ಮ್ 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 ಕರೆಕ್ಟ್.
ಒಳಗಡೆ ಆಯಿಲ್ ಚೇಂಜ್ ಮಾಡಬೇಕು ಅಂತ ಹೇಳಿರ್ತಾನೆ, ಬ್ರೇಕ್ ಸೌದು ಹೋಗಿದೆ ಅಂತ ಹೇಳ್ತಾನೆ, ಕ್ಲಚ್ ಹೋಗಿದೆ ಅಂತ ಹೇಳ್ತಾನೆ ಅವನು.
ಹ್ಮ್ ಹ್ಮ್ ನಿಜ ನಿಜ.
ಹಾಗೆ ನಮ್ಮ ದೇಹದಲ್ಲಿ 20-30 ವರ್ಷ ನಿಂತ್ಕೊಂಡು ಕೆಲಸ ಮಾಡಿ 60 ವರ್ಷದವರೆಗೂ ಕೆಲಸ ಮಾಡಿರ್ತಾರೆ.
ಹ್ಮ್
ಅದು ಒಂದು ಸರಿನೂ ಸರ್ವಿಸ್ ಮಾಡಿಲ್ಲ ಅಂತಂದರೆ ಇನ್ನು ಮತ್ತೆ ಮನುಷ್ಯ ಏನು 1000 ವರ್ಷ ಬದುಕ್ತಾನೇನೋ?
ಹ್ಮ್ ಹ್ಮ್
100 ವರ್ಷ ಬದುಕಿದ್ರು ಕೂಡ ಸುಖವಾಗಿರ್ಬೇಕಲ್ವ ಅಲ್ವಾ?
ಹೌದು ಹೌದು ನಿಜ.
ಒಂದು ಸರಿ ಬಂದು ನೀಟಾಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಕೋಟೆ ಇಲ್ಲೇ ಇರೋದು ನಾವು ಹೋಗಿರ್ತೀವಿ ಅಷ್ಟೇ.
ಹ್ಮ್
ನಾವು ಎಷ್ಟೇ ಆಸ್ತಿ ಗಳಿಸಿದ್ರು ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅಂತ ಯಾರೂ ಕೇಳಲ್ಲ.
ನಿಜ ನಿಜ ನಿಜ.
ಹಾಂ, ನಿಮ್ಮ ಹತ್ರ ಆರೋಗ್ಯ ಇಲ್ಲ ಅಂದಮೇಲೆ ಕೋಟಿ ಜೀರೋ ಇದ್ದಂಗೆ, ಏನಂತೀರ?
ಹ್ಮ್ ಹೌದು ಹೌದು.
ಅದಕ್ಕೋಸ್ಕರ ಆರೋಗ್ಯವೇ ಮಹಾಭಾಗ್ಯ.
ಹ್ಮ್
ಅದಕ್ಕೋಸ್ಕರ ಏನೋ ಪ್ರತಿಯೊಬ್ಬರು ಬಂದು ಕಾಲು ಒಂದ್ಸರಿ ಸರ್ವಿಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಕಾಲು ಫಸ್ಟ್ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ನೀವು, ಆಮೇಲೆ ಆಪ್ರೇಷನು ಅದು ಇದೆಲ್ಲ ನಮ್ಮಲ್ಲಿ ಆಗಿರೋದ್ರೆ ಆ ಮಾತು ನಮ್ಮ ಹತ್ರ ಆಗೇ ಹೋಗುತ್ತಲ್ಲ.
ಹ್ಮ್ ಅದೇ ಅದೇ. ಹಾಂ.
ನಮ್ಮಲ್ಲೇ ಫಸ್ಟ್ ಸಕ್ಸಸ್ ಟ್ರೀಟ್ಮೆಂಟ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು 100 ಕೇಸ್ ತೊಗೊಂಡಿದ್ದೀವಿ ಅಂದ್ರೆ 99 ಸಕ್ಸಸ್ಸೇ ನಮ್ಮ ಹತ್ರ.
ಹ್ಮ್ ಹ್ಮ್ ಹಾಂ.
ಎಲ್ಲೋ 100ಕ್ಕೆ ಒಂದು ಫೇಲ್ ಅಷ್ಟೇ, 1000ಕ್ಕೆ ಒಂದು ಫೇಲ್ ಅಂದ್ಕೊಳ್ಳಿ, 100ಕ್ಕೆ ಒಂದಲ್ಲ ನನ್ನ ಅನುಭವದಲ್ಲಿ.
ಹ್ಮ್ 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 ಓಕೆ.
ನಿಮ್ಮ ಪ್ರಕಾರ 100ಕ್ಕೆ ಒಂದು ಹೇಳ್ಕೊಳ್ಳಿ, 1000ಕ್ಕೆ 10 ಫೇಲ್ ಆದರೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ ನಾನು.
ಅದೇ ಅದೇ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಹಾಂ, ನನ್ನ ಏನಂದ್ರೆ 90 99 ಅನ್ನೋದು ನಾನು ಪೂರ್ತಿ ಸಕ್ಸಸ್ ಮಾಡಿದ್ದೀನಿ.
ಹ್ಮ್ ಓಕೆ. ಈ 5 ದಿನ ಅಂದರೆ ಪ್ರತಿದಿನಾನೂ ಇರತ್ತಾ ಅಥವಾ ಅಡ್ಮಿಟ್ ಆಗಬೇಕಾ?
ಪ್ರತಿದಿನ ಬರಬೇಕು. ಏನಾರ ಅನಿವಾರ್ಯ ಇತ್ತು ನಿಮಗೆ, ಒಂದಿನ ನಿಮಗೆ ಅಕಸ್ಮಾತ್ ಬರೋಕ್ಕಾಗಿಲ್ಲ, ನೀವೆಲ್ಲ ಊರಿಗೆ ಹೋಗಿರ್ತಾರೆ, ಏನೋ ಫಂಕ್ಷನ್ ಇದೆ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇವತ್ತು ಟ್ರೀಟ್ಮೆಂಟ್ ತೊಗೊಂಡ ತಕ್ಷಣ ನಾಳೆ ಬೆಳಗ್ಗೆ ಹುಷಾರಾಗ್ಬಿಡ್ತಾರೆ.
ಹ್ಮ್ ಹೌದಾ?
ಹಾಂ, ಅವ್ರು ಏನು ಮಾಡ್ತಾರೆ ಗೊತ್ತಾ, ನೆಕ್ಸ್ಟ್ ಡೇ ಮೇಡಮ್ಗೆ ಯಾಕೆ ಫೀಸ್ ಕಟ್ಬೇಕಂತೇಳಿ ಬರೋದೇ ಇಲ್ಲ, ದುಡ್ಡು ಉಳಿತು ಅಂತಾರೆ.
ಅದಕ್ಕೆ
ಅಂಥವ್ರು ಮತ್ತೆ ನೆಕ್ಸ್ಟ್ ಬಂದ್ರೆ ಮತ್ತೆ ನೋಡಲ್ಲ.
ಹಾಂ ಹಾಂ.
ಇದು ನಮ್ಮ ಓಪನ್ ಚಾಲೆಂಜ್ ಇದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಟೇಬಲ್ ಮೇಲೆ ನೀವು 10 ಲಕ್ಷ ಇಟ್ಟರು ನೋಡಲ್ಲ ನಾವು.
ಹ್ಮ್ ಹ್ಮ್
ಅರ್ಥ ಆಯ್ತಾ? ನಮ್ಮ ಉದ್ದೇಶ ಇಷ್ಟೇ, ಒಂದು ಸರಿ ನೀವು ನಮ್ಮ ಹತ್ರ ಬಂದ್ರಿ ಅಂತಂದರೆ ನಾವು ಹೇಳಿದ್ ನೀವು ಕೇಳ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಒಂದು ನಾವು ಹೇಳ್ದಂಗೆ ಕೇಳಬೇಕು, ಇಲ್ಲ ನೀವು ಹೇಳ್ದಂಗೆ ನಾವು ಕೇಳ್ತೀವಿ ಅಷ್ಟೆ.
ಹ್ಮ್ ಹ್ಮ್ ಎಷ್ಟು ಟೈಮು, ಎಷ್ಟು ಸಮಯ ಹಿಡಿಯತ್ತೆ ಒಂದು ದಿನದ ಟ್ರೀಟ್ಮೆಂಟಿಗೆ?
ಒಂದು ಟ್ರೀಟ್ಮೆಂಟ್ 2 ಅವರು.
2 hours.
Yes, ಮ್ಯಾಕ್ಸಿಮಮ್ ಅಂತಂದರೆ 2 ಅವರ್ಸು, ಕಮ್ಮಿ ಅಂದರೆ 1.5 ಅವರು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಅಷ್ಟು ಕಮ್ಮಿ ನಾವು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಮ್ಮದು ಪೇಷಂಟಿಗೆ ಟೈಮ್ ನಮ್ಮ ಡ್ಯೂರೇಷನ್ ಅಷ್ಟು ಬೇಕೇ ಬೇಕು ನನಗೆ. ನಾನು ಭಾಳ ನೀಟಾಗಿ ನಿಧಾನವಾಗಿ ಚೆನ್ನಾಗಿ ಮಾಡಿಕೊಡೋಣ.
ಹ್ಮ್ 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 ಹ್ಮ್
ಮತ್ತು ಆಪ್ರೇಷನ್ ಥಿಯೇಟ್ರದಾಗ ಹೋದಾಗ ನಿಮ್ಗೇನು 5 ನಿಮಿಷನ ಕೊಯ್ದು ಕಳಿಸ್ತಾರೇನೋ? ಒಂದು ಆಪ್ರೇಷನ್ ಮಾಡೋಕ್ಕೆ ನಿಮ್ಗೆ 4 ಅವರ್ 5 ಅವರ್ ಆಗುತ್ತೆ, ಅದಕ್ಕೆ 5 ಲಕ್ಷ ಕೊಟ್ಟು ಬರ್ತೀರಾ ನೀವು?
ನಿಜ ನಿಜ.
ಹಾಂ, ಏನಕ್ಕಾದ್ರೆ ನನ್ನ ಮಂಡಿ ನೋವು ಸಕ್ಸಸ್ ಆಗುತ್ತೆ ಅಂತ ಹೋಗಿರ್ತೀರ.
ಹ್ಮ್ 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 ಹೌದು.
ಸಕ್ಸಸ್ಸೇ ಆಗಲ್ಲ ಅದು. ಎಲ್ಲೋ ಒಬ್ರಿಗೆ ಒಂದು 100 ಜನರಲ್ಲಿ ಒಂದು 25% ಜನಕ್ಕೆ ಆಗ್ಬೋದು ಅಷ್ಟೇ, ಇನ್ನು 75 ಭಾಗ ಹಿಂಗಾಗ.
ಹ್ಮ್ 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 ಹ್ಮ್
ಅದು ನಮ್ಮ ಹಂಗಲ್ಲ, ಎಲ್ಲರೂ ಚೆನ್ನಾಗಿ ಆಗ್ತಾರೆ, ಎಲ್ಲೋ ಒಬ್ಬೊಬ್ರಿಗಷ್ಟೆ.
ಹ್ಮ್ ಹ್ಮ್ ಈಗ ಮಂಡಿ ನೋವ್ದು ಹೇಳಿದ್ರಿ, ಬೇರೆ ಬೇರೆ ಈಗ ಬ್ಯಾಕ್ ಪೇನ್ ಅಂತಾನೂ ಕೂಡ ತುಂಬ ಜನ ಬರ್ತಾರೆ.
ಹಾಂ ಹಾಂ ಎಸ್
ಇವಾಗಿಂದ ಡ್ರೈವರ್ಸ್ ಆಗಿರ್ಬೋದು ಅಥವಾ ಇಡೀ ದಿನ IT work ಮಾಡೋರು, ಇಡೀ ದಿನ ಕೂತೇ ಇರಬೇಕು.
ಹ್ಞೂ ಹ್ಞೂ
ಸೊ ಇಂಥವ್ರಿಗೆ ಬೆನ್ನು ನೋವು ಅಥವಾ ಬೆನ್ನು ನೋವು, ಮೂಳೆ ಸವೆತ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ.
ಹ್ಞೂ
30-35 ವರ್ಷದವ್ರಿಗೇನೆ ಬ್ಯಾಕ್ ಪೇನ್ ಶುರುವಾಗ್ತಾ ಇದೆ.
ಹ್ಞೂ
ಇಂಥವ್ರು ಯಾವ ರೀತಿಯಾಗಿ ಟ್ರೀಟ್ಮೆಂಟ್, ಇದೇ ಥರ ಪ್ರಾಸೆಸ್ ಇರುತ್ತಾ? 5 ಡೇಸ್ ಕೋರ್ಸಿಂದಾನೇ ಶುರುವಾಗತ್ತಾ, ಹೇಗೆ?
ಹೌದು, ಬ್ಯಾಕ್ ಪೇನ್ ಅಂದರೆ ಕೆಲವ್ರು ಏನಾಗಿರುತ್ತೆ ಅಂದರೆ ಒಂದು ನಮ್ಗೆ ನಿನ್ನೆನೇ ಶುರು ಆಗಿದೆ ಅಂತ ಬಂದಿರ್ತಾರೆ.
ಹ್ಞೂ
ನಾ ಯಾವುದೋ ಒಂದು ಮೂಟೆ ಎತ್ತದೆ ಟಕ್ ಅಂತ ಇಲ್ಲಿ ಇಟ್ಕೊಂಡ್ಬಿಟ್ಟಿದೆ ಅಂತ ಬರ್ತಾರೆ.
ಹಾಂ ಹಾಂ ಓಕೆ.
ಅದರಲ್ಲಿ ಒಂಥರ ಡಿಫ್ರೆಂಟ್ ಇರ್ತದೆ. ಅದು ಒಂದು T1 T2 muscles ಈ ಸೈಡಲ್ಲಿ ಕ್ಯಾಚ್ ಆಗಿರ್ತದೆ.
ಹಾಂ ಹಾಂ ಓಕೆ.
ಅದೇನೋ ಒಂದು 2-3 ದಿನ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಾಕು.
ಹ್ಞೂ ಹ್ಞೂ
ಅದಕ್ಕೆಲ್ಲ ಏನು ಜಾಸ್ತಿ ಪ್ರೋಸೆಸ್ ಇರಲ್ಲ.
ಹ್ಞೂ
ಬಟ್ ಮೇಜರ್ ಅಂತಂದರೆ ಈ ಬ್ಯಾಕ್ ಪೇನಲ್ಲಿ L4 L5 sciatica ಅಂತ ಇರ್ತದೆ.
ಹ್ಞೂ
ಒಂದು ಕಾಲಿನ ನರ ಎಳೀತಾ ಇರ್ತದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಡಾಕ್ಟ್ರ್ ಏನು ಹೇಳ್ತಾರೆ, ನೀವು ನರದ ಮೇಲೆ ನರ ಕೂತ್ಕೊಂಡಿದೆ, ಅದು ಟಚ್ ಆಗಿದೆ, ನಿಮ್ಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ.
ಹೌದು.
ವಿದಿನ್ ಎ ಸೆಕೆಂಡ್ ಅದನ್ನು ರಿಲೀಸ್ ಮಾಡ್ತೀನಿ. ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಫಸ್ಟ್ ಡೇ ಸೆಕೆಂಡ್ ಡೇಗೆ ಆರಾಮವರು.
ಓಕೆ.
5 ದಿನ ಬಂದ್ರೆ ಪೂರ್ತಿ ವಿನ್ ಅವರು.
ಹ್ಞೂ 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 ಹ್ಞೂ
ಇಲ್ಲಿ ಹೆಂಗೆ ನಮ್ಮಲ್ಲಿ ನಡೆಯೋದೇ ಅದೇ ಥರ ಟ್ರೀಟ್ಮೆಂಟ್.
ಹ್ಞೂ ಹ್ಞೂ
ಅದಕ್ಕೆ ಜನ ಏನು ಮಾಡ್ತಾರೆ ಗೊತ್ತಾ, ನಮ್ಮ ಟ್ರೀಟ್ಮೆಂಟ್ ತಗೊಂಡ್ಬಿಡ್ತಾರೆ, ಮನೆಗೆ ನಾನು ಹೇಳ್ತೇನೆ ಫಾಲೋ ಮಾಡೋದಿಲ್ಲ.
ಹಾಂ
ಆರಾಮಾಗಿ ಬಿಡ್ರಿ, ಬಂದಾಗ ನೋಡ್ಕೊಳ್ಳೋಣ ಮತ್ತೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮಾಡಬೇಡಿ, ನಾನೇನು ಹೇಳ್ತಿದ್ದೆ ಅದು ಪೂರ್ತಿ ಮಾಡಿರಿ, ಮತ್ತೆ ಬರಬೇಡಿ ನಮ್ಮ ಹಾಸ್ಪಿಟ್ಲಿಗೆ, ಮತ್ತೊಬ್ಬರನ್ನ ಕಳಿಸಿ.
ಹ್ಞೂ ಹ್ಞೂ ಹ್ಞೂ
ರೋಗಿಗಳು ಬಂದವರು ವಾಸಿ ಆದಮೇಲೆ ಮತ್ತೊಬ್ಬರಿಗೆ ತಿಳಿಸಿ ಕಳಿಸ್ಬೇಕು.
ಕರೆಕ್ಟ್.
ನೀವು ಬರಬೇಡಿ ಅಂತ ಹೇಳೋದು ನಾನು. ಯಾವಾಗ ಹಾಸ್ಪಿಟ್ಲಿಗೆ ಬರ್ತೀನಿ ಅನ್ಬಾರ್ದು, ಹೋಗ್ತಾ ಇರ್ಬೇಕಷ್ಟೆ.
ಹ್ಞೂ <laughs> ಓಕೆ, ಬಹುಶಃ ಒಂದು ಒಳ್ಳೆ ಕಾನ್ಸೆಪ್ಟ್ ಇದು, ಬರೋರು ಮತ್ತೆ ಬರಬಾರ್ದು ಅಂತ.
ಆಮೇಲೆ ಇನ್ನೊಂದು ಲೋಯರ್ ಬ್ಯಾಕ್ ಪೇನ್ ಅಂತ ಇರ್ತದೆ, L3 L4 ಅಂತ ಇರ್ತದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಕೂತ್ಕೊಂಡು ಕೆಲಸ ಮಾಡಿ ಮಾಡಿ ಕಂಪ್ಯೂಟರ್ ನೋಡ್ಕೊಂಡು ನೀವು ಸಿಸ್ಟಮಲ್ಲಿ ವರ್ಕ್ ಮಾಡೋರು ಇರ್ತಾರೆ, ಜಾಸ್ತಿ ಕೂತ್ಕೊಂಡು ವರ್ಕ್ ಮಾಡೋರಿಗೆಲ್ಲ ಲೋಯರ್ ಬ್ಯಾಕ್ ಪೇನ್ ಅಂತ ಬರ್ತದೆ.
ಹ್ಞೂ ಹೌದು
ಆಮೇಲೆ ಕೆಲವರು ಅನಸ್ಟಿಷ ಕೊಟ್ಟು ಆಪ್ರೇಷನ್ ಮಾಡಿರ್ತಾರೆ, ಈ ಸಿಸರಿನ್ ಮಾಡಿರ್ತಾರೆ, ಅವರಿಗೂ ಕೂಡ ನಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ.
ಹೌದು ಹೌದು.
ಇನ್ನು ಕೆಲವರಿಗೆ L4 L5 spinal ಕಾರ್ಡಲ್ಲಿ ಟ್ರೀಟ್ಮೆಂಟ್ ಮಾಡಿರ್ತಾರೆ, ಡಿಸ್ಕ್ ಬಲ್ಜ್ ಆಗಿರ್ತದೆ, ಅದು ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಕುತ್ತಿಗೆ ನರಗಳಲ್ಲಿ C3 C4 C5 C6 ಇದೆಲ್ಲ ಬಲ್ಜ್ ಆಗಿರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ಹಿಂಗೆ ಕುತ್ತಿಗೆ ಹಿಂಗೆ ತಿರ್ಸೋಕ್ಕಾಗಲ್ಲ ಕೆಲವರಿಗೆ, ಇಷ್ಟು ಹಿಂಗೆ ಸುಮ್ಮನೆ ಹಿಂಗೆ ನೋಡ್ತಿರ್ತಾರೆ, ಅಂಥವ್ರಿಗೆಲ್ಲ ರೆಡಿ ಮಾಡ್ತೀವಿ.
ಹೌದು. ಹ್ಞೂ ಹ್ಞೂ ಹೌದು. ಎಸ್, ಈಗ ನೀವು ಹೇಳಿದ್ರಿ ಬ್ಯಾಕ್ ಪೇನ್ ಆಗಿರ್ಬೋದು, ಅದ್ರ ಜೊತೆಗೆ ಮಂಡಿ ನೋವಿಂದ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಎಷ್ಟೋ ಜನಕ್ಕೆ ಫ್ರೋಸನ್ ಶೋಲ್ಡರ್ ಇರುತ್ತೆ, ಇಂಥವ್ರಿಗೂ ಕೂಡ ಬಹಳಾನೇ ಸಮಸ್ಯೆ ಆಗುತ್ತೆ.
ಎರಡು ಮುಗೀತು. ಹ್ಞೂ
ಪಾಪ ಏನೂ ಮಾಡೋಕ್ಕಾಗಲ್ಲ, ಭಾರ ಎತ್ತಕ್ಕಾಗಲ್ಲ, ಅಥವಾ ಪ್ರತಿದಿನದ ಕೆಲಸ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ.
ಹ್ಞೂ ಹೌದು
ಸೊ ಇವ್ರಿಗೆ ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂದ್ರೆ, ನಾನು ಕೇಳೋದು ಎಲ್ರಿಗೂ ಒಂದೇ ಥರದ ಟ್ರೀಟ್ಮೆಂಟಾ ಅಥವಾ ಬದಲಾವಣೆ ಆಗತ್ತಾ ಹೇಗೆ ಅಂತ?
ಹೌದು ಹೌದು. ಇಲ್ಲ ಇಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲ ನೋವು ಇರ್ತದೆ ಅದೇ ಜಾಗದಲ್ಲಿ ಇದೇ ಟ್ರೀಟ್ಮೆಂಟ್ ಇರ್ತದೆ ನಮ್ಮ ಹತ್ರ.
ಹಾಂ. ಹ್ಞೂ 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 ಹ್ಞೂ
ಅದರಲ್ಲಿ ಪಾಯಿಂಟ್ಸ್ಗಳಿರ್ತದೆ.
ಅದೇ. ಹಾಂ.
ನಿಮ್ಮ ಡಿಸ್ಕ್ ಬಲ್ಜ್ ಆದವರಿಗೆ ಒಂದು ಪಾಯಿಂಟ್ಸ್ ಬೇರೆ ಇರ್ತದೆ, ಮಂಡಿ ನೋವಿಗೆ ಪಾಯಿಂಟ್ಸ್ ಬೇರೆ ಇರ್ತದೆ.
ಹ್ಞೂ ಹ್ಞೂ
ಈ ಫ್ರೋಜನ್ ಶೋಲ್ಡ್ರೆ ಡಿಫ್ರೆಂಟ್ ಟ್ರೀಟ್ಮೆಂಟ್, ಟ್ರೀಟ್ಮೆಂಟ್ ಒಂದೇ.
ಓಕೆ.
ಅವ್ರಿಗೆ ಕಾಯಿಲೆ ಎಲ್ಲಿದೆ ಅಲ್ಲೇ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಈ ಇದು ಕೈ ಎತ್ತಕ್ಕೆ ಬರ್ತಾ ಇಲ್ಲ, ಈ ಫ್ರೋಜನ್ ಶೋಲ್ಡ್ರ್ ಇಲ್ಲಿರ್ತದೆ, ನಾನು ಖಾಲಿ ಮಾಡೋಕ್ಕಾಗತ್ತೇನೋ?
ನಿಜ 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 ನಿಜ.
ಟ್ರೀಟ್ಮೆಂಟ್ ಅಲ್ಲೇ ಮಾಡಬೇಕಾಗತ್ತೆ. ಥೆರಪಿ ಒಂದೇ, What is the frozen shoulder?
ಹಾಂ
Frozen shoulder ಅಂದರೆ ಏನಂತ ಎಲ್ಲರಿಗೂ ಗೊತ್ತಿರ್ತದೆ ಆಲ್ರೆಡಿ.
ಹೌದು.
ಆದರೆ ಫ್ರೋಜನ್ ಶೋಲ್ಡ್ರ್ ಯಾಕೆ ಬಂತು ಅನ್ನೋದು ಭಾಳ ಇಂಪಾರ್ಟೆಂಟ್. ಅಂದರೆ ಇದು ಡಯಾಬಿಟಿಸ್ ಇದ್ದವರಿಗೆ ಆಲ್ಮೋಸ್ಟ್ ಜನಕ್ಕೆ ಬರ್ತದೆ, ಶುಗರ್ ಇದ್ದವರಿಗೆ.
ಹೌದು.
ಅಂದರೆ ನರ್ವ್ ಸಿಸ್ಟಮ್ಸ್ ಎಲ್ಲ ವೀಕ್ ಆಗಿಬಿಡ್ತದೆ.
ನಿಜ.
ಕಾಲಿನ ನರಗಳೆಲ್ಲ ಉರಿ ಬರೋದು, ಕಾಲಲ್ಲೆಲ್ಲ ಶಕ್ತಿ ಇಲ್ದಂಗೆ ಆಗೋದು, ಡಯಾಬಿಟಿಸ್ ನ್ಯೂರೋಪತಿ ಅಂತ ಆಗ್ಬಿಡ್ತದೆ ಅವರಿಗೆ.
ಹೌದು. ಹೌದು.
ಅದು ಕೈಗೂ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
1 ಲಕ್ಷ ನರ ಇರ್ತದೆ ಇಲ್ಲಿ ಫ್ರೋಜನಲ್ಲಿ.
ಹ್ಮ್.
ಆ ನರಗಳಲ್ಲಿ ಎಲ್ಲ ಸಣ್ಣ ಸಣ್ಣ ನರಗಳೆಲ್ಲ ಡೆಡ್ ಆಗಿಬಿಡ್ತದೆ, ಸತ್ತೋಗ್ಬಿಡ್ತದೆ.
ಓಕೆ. ಓಕೆ.
ಬ್ಲಡ್ ಎಲ್ಲ ಫ್ರೀಸ್ ಆಗಿ ಐಸ್ ಕಟ್ಬಿಡ್ತದೆ ಒಳಗಡೆ. ಅವಾಗ ಏನಾಗ್ತದೆ, ಕೈ ಇಲ್ಲಿ ಮೇನ್ ನರ ಇರ್ತದೆ ನೋಡಿ ನಿಮ್ಮದು, ಈ ನರ ಇಲ್ಲಿಂದ ಇಲ್ಲಿವರೆಗೂ ಲಾಕ್ ಆಯಿತು ಅಂದರೆ ಈ ಫ್ರೀಸ್ ಆಗಿದ್ದ ಕೈ ಹಿಂಗೆ ಕೆಳಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಮೇಲೆ ಹೋಗಲ್ಲ ಅವ್ರಿಗೆ, ತಲೆ ಬಚ್ಚಕ್ಕಾಗಲ್ಲ, ಒಂದು ಚೊಂಬು ಎತ್ಕೊಳ್ಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಇಷ್ಟೇ ಹೇಳಬೇಕಾದ್ರೆ ಫ್ರೋಜನ್ ಶೋಲ್ಡ್ರ್ ಇದ್ದವರು ಲೆಫ್ಟಿಗೆ ಬಂದರೆ ಅತಿ ಡೇಂಜರು, ಅಂದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓ.
ಅರ್ಥ ಆಯ್ತಾ? ಹೃದಯಾಘಾತ ಬರೋದಕ್ಕೆ ಅದು ಸಿಂಪ್ಟಮ್.
ಹ್ಮ್ ಹ್ಮ್ ಹ್ಮ್.
ಕೆಲವರು ಬಾಡಿ ಗಟ್ಟಿ ಇದ್ದರೆ ಅವರು 6 ತಿಂಗಳು ಚೆನ್ನಾಗಿರ್ತಾರೆ, 6 ವರ್ಷ ಆದರೂ ಅವ್ರಿಗೇನು ಹಾರ್ಟ್ ಅಟ್ಯಾಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಕೆಲವರಿಗೆ ಆಗಿದ್ದು 1 ತಿಂಗಳು 2 ತಿಂಗಳಿಗೆ ಅದು ಬಂದುಬಿಡ್ತದೆ.
ಓಕೆ.
ಆದರೆ ಅದೇ ಬಲಗಡೆ ಬಂದರೆ ನಿಮಗೇನೂ ಆಗಲ್ಲ, ಯಾಕಂದ್ರೆ ನಿಮ್ಗೆ ಈ ಕಡೆ ಹಾರ್ಟ್ ಇಲ್ಲ, ನೀವೇನು ಹೆದರ್ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್. ನಿಜ.
ನೀವು ಬಂದರೆ ಬರ್ರಿ, ಬಿಟ್ಟರೆ ಬಿಡಿ, ಅದು ನಿಮ್ಮಿಷ್ಟ.
ಹ್ಮ್ ಹ್ಮ್ ಹ್ಮ್.
ಆದರೆ ಎಡಗಡೆ ಬಂದವರು ಅತಿ ಬೇಗ ಬಂದು ಚಿಕಿತ್ಸೆಯನ್ನು ಪಡಿಬೇಕು.
ಓಕೆ.
ಇದು ಕ್ಲಿಯರ್ ಮಾಡ್ಕೊಳ್ಳೇಬೇಕು ನೀವು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ನಿಮ್ಮ ಶರೀರದಲ್ಲಿ 4 ವಾಲ್ಸ್ ಇರುತ್ತೆ.
ನಿಜ.
ಒಂದು ವಾಲ್ ಬ್ಲಾಕ್ ಆಯಿತು ಅಂದರೆ ಅಲ್ಲಿಂದ ಸರ್ಕ್ಯುಲೇಷನ್ ಬಂದಾಯಿತು ಅಂದರೆ ನಿಮ್ಮ ವಾಲ್ಸಲ್ಲಿ ಅದು ನಿಮಗೆ ಅಟ್ಯಾಕ್ ಆಗೇ ಆಗುತ್ತೆ.
ಹ್ಮ್. ಓಕೆ.
ಹಾಗಾಗಿ ಫ್ರೋಜನ್ ಶೋಲ್ಡ್ರು ಎನಿ ಮೂಮೆಂಟ್ ನೀವು ಕ್ಲಿಯರ್ ಮಾಡ್ಕೋಬೇಕು.
ಹ್ಮ್.
ಅದು ಯಾವುದೇ ಭಾಗದಲ್ಲಿ ಬಂದ್ರೂ ಕೈ ಕೈನೇ ಅಲ್ವಾ?
ಹ್ಮ್ ಹ್ಮ್. ಹ್ಮ್. ನಿಜ ನಿಜ.
ನಮಗೆ ತಲೆ ಬಾಚ್ಕೊಳಕ್ಕಾಗಲ್ಲ, ನಮ್ಗೆ ಊಟ ಮಾಡೋಕ್ಕಾಗಲ್ಲ, ನಮ್ಮ ಕೈ ಹಿಂದಕ್ಕೆ ಹೋಗಲ್ಲ ಅಂತಂದರೆ ನೀವು ಪೇಷಂಟೇ.
ಹೌದು. ಕರೆಕ್ಟ್.
ಸೊ ಹಾಗಾಗಿ ಫ್ರೋಜನ್ ಶೋಲ್ಡರ್ ಯಾವ ಭಾಗದಲ್ಲಿ ಬಂದರೂ ಕೂಡ ನೀವು ಚಿಕಿತ್ಸೆ ಪಡ್ಕೊಂಡು ನೀವು ಗುಣಮುಖರಾಗಲೇಬೇಕು.
ಹ್ಮ್. ಬಹುಶಃ ಪ್ರತಿಯೊಬ್ಬರು ನಿಮ್ಮ ಹತ್ರ ಬರೋರು ಕೇಳೋ ಪ್ರಶ್ನೆ ಅಂತ ಅನ್ಸುತ್ತೆ, ಈ ಟ್ರೀಟ್ಮೆಂಟಿಂದ ಏನು ಸೈಡ್ ಎಫೆಕ್ಟ್ ಇಲ್ವಾ, ಅಥವಾ ಏನಾದ್ರು ಪ್ರಾಬ್ಲಮ್ ಆಗತ್ವಾ, ಅಥವಾ ಬೇರೆ ನಾನು ಟ್ರೀಟ್ಮೆಂಟ್ ತಗೊಳೋದಕ್ಕಾಗೋದಿಲ್ವಾ, ಅಥವಾ ಇದನ್ನ ತಗೊಳ್ಳುವಾಗ ಬೇರೆ ಟ್ರೀಟ್ಮೆಂಟ್ ತಗೊಳಕ್ಕಾಗಲ್ವಾ, ಈ ಥರದ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ.
ಹ್ಞೂ ಹ್ಞೂ ಕೇಳ್ತಾರೆ. ಹ್ಞೂ ಇಲ್ಲ, ನನ್ನ ಟ್ರೀಟ್ಮೆಂಟಲ್ಲಿ ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ.
ಏನ್ ಹೇಳ್ತೀರಿ, ಸೈಡ್ ಎಫೆಕ್ಟ್ಸ್ ಇಲ್ವಾ ಅನ್ನೋ ಪ್ರಶ್ನೆ?
ಫಸ್ಟ್ ಆಫ್ ಆಲ್ ನಾ ಎಲ್ಲ ಹೊರಗಡೆನೇ ಮಾಡೋದು, ಒಳಗೇನೂ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್. <laughs> ಹೌದು.
ಒಳಗಂದ್ರೆ ಅದು ಮ್ಯಾಗ್ನೆಟ್ ನೀರು ಕೊಡೋದನ್ನು ಬಿಟ್ಟರೆ ಏನೂ ಇಲ್ಲ, ಆಯಿತಾ?
ಹ್ಮ್ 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 ಹ್ಮ್.
ತಾಮ್ರ ಚಂಬಲ್ ಅಂತೂ ಆಲ್ರೆಡಿ ಹಿಂದಿನ ಕಾಲದಿಂದ ಎಲ್ಲರೂ ಕುಡ್ಕೊಂಬರ್ತಾರೆ.
ಹೌದು ಹೌದು.
ಈಗ ಅದ್ರೊಳಗೆ ಒಂದು ಮ್ಯಾಗ್ನೆಟ್ ಹಾಕೊಂಡು ಕುಡಿತೀರ ಅಷ್ಟೇ. There is no side effect in the body, nothing, there is no side effect.
hmm
Okay, so ಹಾಗಾಗಿ ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
hmm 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 ಹ್ಮ್.
ಆರಾಮಾಗಿ ಧೈರ್ಯವಾಗಿ ಬಂದು ಚಿಕಿತ್ಸೆ ಪಡಿಬೋದು.
ಓಕೆ.
ಆಮೇಲೆ ನೀವು ಯಾವ್ದು ಬೇಕಾದ್ರೂ ಮೆಡಿಸಿನ್ ತೊಗೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಬೇರೆ ಡಾಕ್ಟ್ರ್ ಬಗ್ಗೆ ಮಾತಾಡೋಕೆ ನನಗೆ ಅಧಿಕಾರ ಇಲ್ಲ.
ಹ್ಮ್ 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 ಹ್ಮ್.
ನಾನು ನನ್ನ ಬಗ್ಗೆ ಅಷ್ಟೇ ಮಾತಾಡ್ತೇನೆ, ನನ್ನ ಬಗ್ಗೆ ಬೇರೆಯವ್ರಿಗೆ ಮಾತಾಡೋ ಅಧಿಕಾರ ಅವ್ರಿಗೂ ಇಲ್ಲ. ಯಾಕೆಂದ್ರೆ ನನ್ನ ಏನು ಥೆರಪಿ ಇದೆಯೋ ಅದ್ರ ಬಗ್ಗೆ ಅಷ್ಟೇ ನಾನು ಮಾತಾಡ್ತೇನೆ.
ಓಕೆ ಓಕೆ. ಸೊ ಇಲ್ಲಿವರೆಗೂ ಯಾರು ಸೈಡ್ ಎಫೆಕ್ಟ್ಸು ಅಥವಾ ನಂಗೆ ಹಿಂಗಾಯ್ತು ಅಂತ ಯಾರು ಬಂದೇ ಇಲ್ಲ?
ಅಲ್ಲಲ್ಲ, ಈಗ ಕೆಲವೊಬ್ಬೊಬ್ಬರು ಏನು ಹೇಳ್ತಾರೆ ಅಂತಂದರೆ ಬಂದಾಗ ನಮಗೊಬ್ಬೊಬ್ಬರಿಗೆ ನೋವು ಜಾಸ್ತಿ ಆಗಿದೆ ಅಂತ ಬರ್ತಾರೆ, ಕೆಲವರು ಏನಂದ್ರೆ ನನಗೆ ನೋವು ಕಡಿಮೆ ಆಯಿತು ಅಂತ ಬರ್ತಾರೆ, ಕೆಲವರು ಅಯ್ಯೋ ನಮ್ಮ ಮನೆ ಮಂದಿ ಎಲ್ಲ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ.
ಹ್ಮ್.
ಎಲ್ಲ ಎಕ್ಸಾಮ್ಸ್ಗಳು ಇದ್ದಾವೆ.
ಹಾ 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 ಹಾ.
ಅದನ್ನು ಹೇಳಿದ್ನಲ್ಲ, 100ಕ್ಕೆ 1 ಪೇಷಂಟ್ ಫೇಲ್ ಆಗೇ ಆಗ್ತದೆ.
ಅದೇ.
ಯಾಕಂದ್ರೆ ನಾವು ದೇವರಾಗಕ್ಕಾಗಲ್ಲ, ಆಯಿತಾ?
ಹ್ಮ್ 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 ಹ್ಮ್.
ನಮ್ಮಲ್ಲಿ ಇರೋಂಥದ್ದು ಒಂದು ಚಿಕಿತ್ಸೆನ ಅವರಿಗೆ ಚೆನ್ನಾಗಿ ಮಾಡಿಕೊಡ್ಬೇಕನ್ನೋದು ನನ್ನ ಮನಸ್ಸಿರ್ತದೆ.
ನಿಜ ನಿಜ. ಹ್ಮ್ ಹ್ಮ್
ನೀವು ಚೆನ್ನಾಗಾದರೆ ನಿಮ್ಮಿಂದ ನನಗಿನ್ನ 4 ಪೇಷಂಟ್ ಬರ್ತವೆ.
ನಿಜ ನಿಜ.
ಅಲ್ವಾ?
ನಿಜ.
ನೀವು ಚೆನ್ನಾಗಿ ಆಗ್ಬೇಕನ್ನೋದೇ ನಾನು ದೇವರಲ್ಲಿ ಹಾರೈಸ್ತೇನೆ.
ಕರೆಕ್ಟ್. ಈಗ ಡಯಾಬಿಟಿಕ್ ಇರುತ್ತೆ ಅಥವಾ ಬ್ಲಡ್ ಪ್ರೆಷರ್ ಕೂಡ ಇರ್ತಾರೆ, ಅಂಥವರಲ್ಲಿ ಮಂಡಿ ನೋವಾಗಿರ್ಬೋದು ಅಥವಾ ಬ್ಯಾಕ್ ಪೇನು, ಈ ಥರದ ಫ್ರೋಸನ್ ಶೋಲ್ಡರ್ ಇಂಥ ಪ್ರಾಬ್ಲಮ್ಸ್ ಬಂದಾಗ ಸೊ ಅದಕ್ಕೂ ಇದಕ್ಕೂ ಏನೂ ಸಮಸ್ಯೆ ಆಗೋದಿಲ್ವಾ?
ಹ್ಞೂ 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 ಹ್ಞೂ
ಯಾರು ಬೇಕಾದರೂ ಬರಬಹುದಾ?
ಇಲ್ಲ, ಯಾವುದೇ ಸೈಡ್ ಇಲ್ಲ ಇಲ್ಲ.
ಹಾಂ
ಡಯಾಬಿಟಿಸ್ ಇದ್ದವರೇ ಬರಬೇಕಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ, ಯಾಕೆ ಅವರಿಗೆ ಜಾಸ್ತಿ ಪ್ರಾಬ್ಲಮ್.
ಹಾಂ ಹಾಂ ಹಾಂ.
ಈ ನಮ್ಮ ಹತ್ರ ಬರೋರೆಲ್ಲ ಕಾಲ ಶಕ್ತಿ ಇಲ್ಲ, ಅಂಗಾಲೆಲ್ಲ ಉರಿತಾ ಇದೆ, ಚಪ್ಪಲಿ ಹಾಕೊಂಡ್ರೆ ನನಗೆ ಹಾಕೊಂಡಿದ್ದು ಗೊತ್ತೇ ಆಗ್ತಾ ಇಲ್ಲ, ಒಂದು ಎರಡು ಹೆಜ್ಜೆ ನಡೆದ್ರೆ ಚಪ್ಪಲಿ ಕಳ್ಚ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಕಾರಣ ಏನಂದರೆ ಡಯಾಬಿಟಿಸಿಂದ ಅದು ಓವರ್ ಆದಾಗ 300, 400, 500, 600ವರೆಗೂ ಇರ್ತದೆ ಕೆಲವರಿಗೆ.
ಓಹೋ.
ನಾರ್ಮಲ್ ಇರೋದಿಲ್ಲ ಕೆಲವರು.
ಹ್ಮ್.
ಯಾಕೆ ಬಾಯಿ ಕಂಟ್ರೋಲ್ ಮಾಡಲ್ಲ, ಹೇಳ್ತಾರೆ ಇಲ್ಲ ನಾನು ಏನೂ ತಿನ್ನಲ್ಲ ಅಂತ ಮನೆಗೆ ಹೋಗಿದ ತಕ್ಷಣ ಎಲ್ಲ ತಿಂತಾರೆ.
ನಿಜ ನಿಜ. ಓಕೆ.
ಸೊ ಹಾಗಾಗಿ ಕೆಲವರು ಅವರು ದಿನನಿತ್ಯದ ಏನು ಲೈಫ್ ಸ್ಟೈಲ್ ಇದೆ ಅದು ಚೇಂಜ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಆಮೇಲೆ ಏಜು ಆಗ್ತಾ ಹೋಗ್ತದೆ ಮನುಷ್ಯನಿಗೆ.
ಹೌದು ಹೌದು ಹೌದು.
ದೇವರು ಇಷ್ಟೇ ಅಂತ ಬರ್ದಿರ್ತಾನೆ, ಅಷ್ಟಿಂದನೇ ನಾವು ಬದುಕಕ್ಕಾಗೋದು.
ಹ್ಮ್, ನಿಜ ನಿಜ ನಿಜ. ಏಜ್ ಅಂದಿದ ತಕ್ಷಣ ನಂಗೆ ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, ಈ ಯಾವ ಏಜ್ ಅವ್ರು ಬಂದು ಟ್ರೀಟ್ಮೆಂಟ್ ತಗೊಳ್ಬೋದು ಅಥವಾ?
<laughs> ಎಲ್ಲ ಏಜಿನವರು ಬರ್ಬೋದು. ನೀವು 2 ವರ್ಷ ಮಗುನ ಕರ್ಕೊಂಬಂದೇ ಟ್ರೀಟ್ಮೆಂಟ್ ಮಾಡ್ತೇವೆ.
ಹಾ. ಸೊ ವಯಸ್ಸಾದ್ಮೇಲೆ ಕೆಲವ್ರು.
ನಮ್ಮ ಹತ್ರ 1 ವರ್ಷದ ಮಗುಗೂ ಮಾಡಿದ್ದೀವಿ ನಾವು.
ಹೌದಾ? ಹೋ
1 ವರ್ಷ ಮಗು ಮಂಡಿ ನೋವು ಇದ್ದವ್ರಿಗೆ ನಾವು ಟ್ರೀಟ್ಮೆಂಟ್ ಮಾಡಿ ಸಕ್ಸಸ್ ಮಾಡಿದ್ದೀವಿ.
ಹೋ ಹೋ ಹೋ. ಓಕೆ. ಸೊ ವಯಸ್ಸಾದ್ಮೇಲೆ ಏನು ಸಮಸ್ಯೆ ಇಲ್ಲ ಅಂದ್ರೆ, ಈಗ ಎಷ್ಟೋ ಜನ ವಯಸ್ಸಾದ್ಮೇಲೆ ಈ ಟ್ರೀಟ್ಮೆಂಟ್ ಯಾಕೆ, ಆ ಟ್ರೀಟ್ಮೆಂಟ್ ಯಾಕೆ, ಸಕ್ಸಸ್ ಆಗತ್ತಾ ಇಲ್ವಾ ಅಂತ ಹೇಳ್ತಿರ್ತಾರೆ.
ಏನಿಲ್ಲ, ಏನೇನಿಲ್ಲ. 1 ವರ್ಷದ ಮಗುವಿಂದ ಹಿಡ್ಕೊಂಡು 95 ವರ್ಷದ ಅಜ್ಜಿವರೆಗೂ ಟ್ರೀಟ್ಮೆಂಟ್ ತಗೋಬೋದು.
ಹ್ಮ್ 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 ಹ್ಮ್.
ಅಲ್ಲಿವರೆಗೂ ನಾನೇ ಬದುಕಿರ್ತೀನಲ್ಲ ಗೊತ್ತಿಲ್ಲ, ಅಲ್ಲಿವರೆಗೂ ಟ್ರೀಟ್ಮೆಂಟ್ ತಗೋಬೋದು.
<laughs> ಓಕೆ. ಹಾ ಹಾ. ಸೊ ಎಲ್ಲ ಏಜ್ ಗ್ರೂಪ್ನವರು ಬಂದು ತಗೊಳ್ತಾ ಇದ್ದಾರೆ.
ಎಸ್, 100%.
ಈಗ 2-3 ಸಮಸ್ಯೆ ಇರೋರಿಗೆ ಹೇಗೆ ಮೇಡಮ್? ಈಗ ಮಂಡಿ ನೋವು ಇರುತ್ತೆ, ಬ್ಯಾಕ್ ಪೇನು ಇರುತ್ತೆ ಎಷ್ಟೋ ಜನಕ್ಕೆ.
ಬ್ಯಾಕ್ ಪೇನು ಇರುತ್ತೆ.
ಸೊ ಒಂದ್ ಬಂದ್ಮೇಲೆ ಒಂದ್ ಅದೆಲ್ಲ ಕನೆಕ್ಟೆಡ್.
2-3 ಸಮಸ್ಯೆ ಎಲ್ಲ ಅವರಿಗೆ ಪೂರ ತಲೆಯಿಂದ ಹಿಡ್ಕೊಂಡು ಕೆಳ ಕಾಲ್ವರೆಗೂ ಇರ್ತದೆ. ನೀವು 2-3 ಕೇಳಿದ್ದೀರಾ, ನಮ್ಮ ಹತ್ರ ಬರೋರು ಪೂರ್ತಿ ಇರ್ತದೆ.
ಹಾ. <laughs> ಓಕೆ. ಹಾ ಹಾ ಹಾ.
ಅಲ್ಲಿ ಒಳಗೆ ಹೋಗಿರ್ತಾರಲ್ಲ, ಈಗ ನನ್ನ ಹತ್ರ ಒಂದು ಹೇಳಿರ್ತಾರೆ, ಅಲ್ಲಿ ಚೆನ್ನಾಗಿ ಅನ್ಸುತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡುವಾಗ.
ಹ್ಮ್ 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 ಹ್ಮ್
ಅಯ್ಯೋ ಅಲ್ಲಿ ಮೇಡಮ್ ನಾನು ಹೇಳೋದು ಮರ್ತೋದೆ ಅಂಥೇಳಿ ಮತ್ತೆ ಬರ್ತಾರೆ, ಇಲ್ಲೊಂಚೂರು ಮಾಡಿ ಅಲ್ಲೊಂಚೂರು ಮಾಡಿ ಅಂತೇಳಿ.
ಹ್ಮ್. ಹಾ.
ಹಾಗಾಗಿ ಏನಾಗುತ್ತೆ ಅಂದರೆ ಇಡೀ ದೇಹ ತುಂಬ ಟ್ರೀಟ್ಮೆಂಟ್ ಕೂಡ ತೊಗೋಬೋದು.
ಓ ಓಕೆ. ಹಾ ಹಾ
ಇವು ಎರಡು ಭುಜ ನೋವು ಇರ್ತದೆ, ಕತ್ತು ನೋವು ಇರ್ತದೆ, ಬ್ಯಾಕ್ ಪೇನ್ ಇರ್ತದೆ, ಮಂಡಿ ನೋವು ಇರ್ತದೆ, ಕಾಫ್ ಮಸಲ್ಸ್ ಇರ್ತದೆ, ತೈ ಬೋನ್ ಇರ್ತದೆ, ಪಾದ ಇರುತ್ತೆ, ಮೈಗ್ರೇನ್ ಇರ್ತದೆ.
ಹಾ ಹಾ ಹಾ. ಹ್ಮ್.
ಅವ್ರಿಗೆ ಎಷ್ಟು ನೋವು ಇರುತ್ತೆ ಅಂದ್ರೆ ಅವ್ರ ಮನೆಯಲ್ಲಿ ಎಷ್ಟು ಟೆನ್ಷನಲ್ಲಿ ಇರ್ತಾರೆ ಅಂತ ಯೋಚನೆ ಮಾಡಿ ನೀವು.
ನಿಜ ನಿಜ.
ಕಾಯಿಲೆ ಸುಮ್ಮನೆ ಬರಲ್ಲ, ದೇಹದಲ್ಲಿ ಟೆನ್ಷನ್ ಕೊಟ್ರೇ ಕಾಯಿಲೆ.
ಹ್ಮ್ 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 ಹ್ಮ್
ಮತ್ತು ನಮಗೆ ಯಾಕಿಲ್ಲ ಅಲ್ವಾ?
ಹ್ಮ್ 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 ಹ್ಮ್.
ನಾವು ಯಾವ ಟೆನ್ಷನ್ ತಗೊಳ್ಳಲ್ಲ, ಮೂರೊತ್ತು ಉಣ್ಣೋದು, ಆರಾಮಾಗಿರೋದು, ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದು, ಇಷ್ಟೇ ನನಗೆ ಗೊತ್ತಿರೋದು.
<laughs> ಓಕೆ ಓಕೆ. ಅದ್ರ ಜೊತೆಗೆ ಈಗ ನಾವು ಹೇಳ್ತೀವಿ, ನೀವು ವೆರಿಕೋಸ್ ವೈನ್ ಅಂತ ಹೇಳಿದ್ರಿ. ಆ ವೆರಿಕೋಸ್ ವೈನ್ಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಹೇಗೆ, ಥೆರಪಿ ಹೇಗೆ ಸಾಧ್ಯ, ಹೇಗೆ ವರ್ಕ್ ಆಗುತ್ತೆ?
ಹ್ಞೂ ಹೌದು
ಬಹುಶಃ ಈ ಪ್ರಶ್ನೆ ತುಂಬಾ ಜನ ಕೇಳ್ತಾರೆ ಅನ್ಸುತ್ತೆ.
ಹೌದು.
ಹೆಂಗೆ ಮೇಡಮ್?
ಯಾಕಂದರೆ ವೆರಿಕೋಸ್ ವೈನ್ಸ್ ಅಂದರೆ ಇದು ಆಲ್ಮೋಸ್ಟ್ ಎಲ್ಲ ಸ್ಟ್ಯಾಂಡಿಂಗ್ ವರ್ಕ್ ಮಾಡೋರಿಗೆ ಬರ್ತದೆ.
ಹೌದು, ನಿಜ.
ಸ್ಟ್ಯಾಂಡಿಂಗ್ ವರ್ಕ್ ಅಂದರೆ ಬಾರಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಆಮೇಲೆ ಪೊಲೀಸರು ನಿಂತ್ಕೊಂಡು ಟೀಚರ್ಸ್ಗಳಿಗೆ, ಆಮೇಲೆ ಕ್ಯಾಮ್ರಾಮ್ಯಾನ್ಗಳಿಗೆ ಬರ್ತದೆ.
ಟೀಚರ್ಸ್ಗೂ ಬರ್ತಾರೆ. ಹೌದು, ನಿಜ.
ಈ ಸ್ಟುಡಿಯೋದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಅವ್ರಿಗೆ ಬರ್ತದೆ.
ಹ್ಮ್ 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 ಹ್ಮ್
ಎಲ್ಲ ಸ್ಟ್ಯಾಂಡಿಂಗ್ ವರ್ಕ್ ಮಾಡೋರಿಗೆ, ಪೊಲೀಸರಿಗೆ, ಟ್ರಾಫಿಕ್ ಪೊಲೀಸರಿಗೆ, ಇನ್ಸ್ಪೆಕ್ಟರ್ಗಳಿಗೆ, ಎಲ್ಲ ಇವರೇ ಪ್ರಿನ್ಸಿಪಾಲ್ಸ್ಗಳು, ಟೀಚರ್ಗಳು, ಕ್ಯಾಶರ್ಗಳು, ಮ್ಯಾನೇಜರ್ಗಳು, ಎಲ್ಲ ಅಡ್ಡಾಡೋರು, ಮೇಲೆ ಕೆಳಗೆ ಅಡ್ಡಾಡೋರಿಗೆ, ಮೆಟ್ಲತ್ತರು ಇಳೇರು ಇರ್ತಾರಲ್ಲ, ಅವರಿಗೆಲ್ಲ ವೆರಿಕೋಸ್ ವೈನ್ಸ್ ಬರ್ತದೆ.
ಹ್ಮ್ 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 ಹ್ಮ್.
ಈ ಎಲೆಕ್ಟ್ರೋಮ್ಯಾಗ್ನೆಟ್ ಥೆರಪಿ ಮಾಡೋದ್ರಿಂದ ಬ್ಲಡ್ಡು ರಿವರ್ಸ್ ಹೋಗ್ಬೇಕು ಅವರಿಗೆ.
ಹಾ.
ಬ್ಲಡ್ ಸರ್ಕ್ಯುಲೇಷನ್ ಒಂದು ಸರಿ ಸ್ಟಾರ್ಟ್ ಆಯಿತು ಅಂತಂದರೆ ಅವ್ರು ಕಂಪ್ಲೀಟ್ ಡಿಸಾಲ್ವ್.
ಓಕೆ.
ಅಂದರೆ ಅದರಲ್ಲಿ first, second, first, second, third, fourth, fifth, sixth, seventh ಈ ಥರ ಸ್ಟೇಜ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಸ್ಟೇಜಲ್ಲಿ ಅಂದರೆ ಅದು ಕಣ್ಣಿಗೆ ಕಾಣಲ್ಲ.
ಓಕೆ.
ಸೆಕೆಂಡ್ ಸ್ಟೇಜು ಲೈಟಾಗಿ ಕಾಣ್ತದೆ. ಥರ್ಡ್ ಸ್ಟೇಜ್ ಅಂದರೆ ಸ್ವಲ್ಪ ಗ್ರೀನಿಶ್ ಆಗಿ ಕಾಣುತ್ತೆ.
ಹ್ಮ್ ಹ್ಮ್
ಫೋರ್ತ್ ಸ್ಟೇಜ್ ಅಂದ್ರೆ ಸ್ವಲ್ಪ ದಪ್ಪ ಆಗಿರ್ತದೆ. ಫಿಫ್ತ್ ಸ್ಟೇಜ್ ಅಂದ್ರೆ ಅದಕ್ಕಿಂತ ಸ್ವಲ್ಪ ದಪ್ಪ ಆಗಿರ್ತದೆ.
ಹ್ಮ್
ಫಿಫ್ತಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಸ್ವಲ್ಪ ಸ್ವಲ್ಪ ಗಾಯಗಳೆಲ್ಲ ಎಲ್ಲ ತುರಿಕೆ ಸ್ಟಾರ್ಟ್ ಆಗ್ತದೆ. ತುರಿಕೆ ಕೈಯಿಂದ ಹಿಂಗೆ ತುರ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ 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 ಹಾಂ, ಹೌದು.
ಅಲರ್ಜಿ ಅಂತಾರೆ ಅದಕ್ಕೆ. ಅದು ಅಲರ್ಜಿ ಆದಮೇಲೆ ಏನಾಗ್ತದೆ, ನಿಮಗೆ ಒಳಗಡೆ ಒಂದು ಹುಣ್ಣು ಥರ ಆಗುತ್ತೆ.
ಹ್ಮ್ ಹ್ಮ್
ಅದೇನಾಗ್ತದೆ, ಫಂಗಸ್ ಆಗ್ತದೆ ಒಳಗಡೆ.
ಓ
ಓಪನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಓಪನ್ ಆಗಿ ಕಿವ ಫಸ್ ತುಂಬಲಕ್ಕೆ ಶುರು ಆಗುತ್ತೆ.
ಹಾಂ ಹಾಂ
ಅವಾಗ ಡಾಕ್ಟ್ರ್ ಹೇಳ್ತಾರೆ, ನಿಂದು ಆಪ್ರೇಷನ್ ಮಾಡ್ಬೇಕು ನೋಡು ಅಂತ ಹೇಳ್ತಾರೆ.
ಹೌದು.
ಬ್ಲಡ್ ಎಲ್ಲ ಆಚೆ ಬರೋಕ್ಕೆ ಶುರು ಆಗುತ್ತದೆ ಆರನೇ ಸರಿಗೆ, ಸಿಕ್ಸ್ ಸ್ಟೇಜಲ್ಲಿ.
ಹ್ಮ್ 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 ಹ್ಮ್
ಆ ಪೇಷಂಟ್ ನಾ ಏನು ಮಾಡೋಕ್ಕಾಗಲ್ಲ. ಓಪನ್ ಆಗಿ ಗಾಯಗಳಾಗಿ ಇಂತಿಂಥ ಗಾಯಗಳಾದ್ರೆ ನಾ ಏನು ಮಾಡೋಕ್ಕಾಗಲ್ಲ.
ಓ
ಓಪನ್ ಆಗಿಂತ ಮುಂಚೆನೇ ಇಡೀ ಕಾಲಲ್ಲಿ ನೀವು ಎಷ್ಟೇ ದೊಡ್ಡ ಗಂಟಿದ್ರೂ ಕೂಡ ನಾನು ಟ್ರೀಟ್ಮೆಂಟ್ ಮಾಡ್ತೇನೆ ನಿಮಗೆ.
ಹ್ಮ್ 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 ಸೊ ಗಂಟು ಅಂದಿದ ತಕ್ಷಣ ಬೇರೆ ಏನಾದರೂ ಗಂಟು ಕಾಣಿಸ್ಕೊಂಡಿರುತ್ತಲ್ಲ, ಇದಕ್ಕೂ ಏನಾದರೂ ಟ್ರೀಟ್ಮೆಂಟ್ಸ್ ಇದೆಯಾ ಹೇಗೆ?
ಇಲ್ಲ, ಅದು ಲೈಫಮ್ಮ ಗಂಟು ಅದು ನೀವು ಹೇಳೋದು.
ಹಾಂ ಹಾಂ ಹಾಂ
ಆ ಲೈಫಮ್ಮ ಗಂಟಿಗೆ ಮನೇಲಿ ಏನು ಟ್ರೀಟ್ಮೆಂಟ್ ಮಾಡ್ಬೇಕಂತ ಹೇಳಿರ್ತೀನಿ ನಾನು.
ಓಹೋ, ಓಕೆ ಓಕೆ.
ಅರ್ಥ ಆಯ್ತಾ? ಅದು ಮ್ಯಾಗ್ನೆಟಿಕ್ ನೀರು ಕುಡಿಯೋದು, ಮಸಾಜ್ ಕೊಡೋ, ಅದು ಅವ್ರವರೇ ಮಾಡ್ಕೊಳ್ಳೋದು ಅದು.
ಹಾಂ. ಹ್ಮ್ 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 ಹ್ಮ್
ಆ ಗಂಟೆ ಬೇರೆ. ಆ ಲೈಫಮ್ಮ ಗಂಟೆಗೂ ಕೂಡ ಎಲ್ಲೂ ಟ್ರೀಟ್ಮೆಂಟ್ ಇಲ್ಲ ಪೂರ ವರ್ಲ್ಡಲ್ಲೇ.
ಹಾಂ,
ಒಂದು ಗಂಟೆ ಏನಾದ್ರು ನೀವು ಸರ್ಜರಿ ಮಾಡಿ ತೆಗೆದ್ರೆ ಇಡೀ ಬಾಡಿಯೆಲ್ಲ ಹರಡ್ಬಿಡ್ತದೆ ಅದು.
ಹೌದು
ಅದಕ್ಕೆ ಲೈಫಮ್ಮ ಕೊಲೆಸ್ಟ್ರಾಲ್ ಗಂಟೆ ಅಂತಾರೆ ಅದಕ್ಕೆ.
ಹೌದು ಹೌದು.
ಅದು ಯಾರೂ ಮಾಡಬಾರ್ದು ಸರ್ಜರಿ, ಮಾಡೋದಿಲ್ಲ ಯಾರು.
ಹ್ಮ್ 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 ಹ್ಮ್
ಬೆನ್ನು ತುಂಬ ಆಗಿರ್ತದೆ, ಕೈ ತುಂಬ ಹರಡಿರ್ತವೆ, ತೊಡೆ ಹತ್ರ ಎಲ್ಲ ಆಗಿರ್ತದೆ, ಇವೆಲ್ಲ ನೋಡಿದ್ದೀನಿ ನಾನು.
ಹೌದು ಹೌದು. ಹಾಂ ಹಾಂ
ಅದಕ್ಕೆ ಲೈಫಮ್ಮ ಗಂಟು ಅಂತಾರೆ.
ಓಕೆ.
ಅದಕ್ಕೆ ಸರ್ಜರಿ ಮಾಡಿದರೆ ತುಂಬ ಸೈಡ್ ಎಫೆಕ್ಟ್ ಅದು.
ಹ್ಮ್ ಹ್ಮ್ ಹ್ಮ್
ಮಾಡೋದು ಇಲ್ಲ ಯಾರು. ಯಾಕಂದ್ರೆ ಒಂದು ಎರಡು ಆದರೆ ಮಾಡ್ತಾರೆ, ದೇಹ ತುಂಬ ಆದರೆ ಎಲ್ಲಿ ಮಾಡೋಕ್ಕಾಗುತ್ತೆ?
ನಿಜ ನಿಜ
ಒಂದು 20-30 ಗಂಟೆ ಬಿದ್ದರೆ ಮಾಡೋಕೆ ಹೋದ್ರೆ ಪೇಷಂಟ್ ಸತ್ತೋಗ್ಬಿಡ್ತಾನೆ, ಅದು ಕ್ಯಾನ್ಸರಿಗೆ ಕನ್ವರ್ಟ್ ಆಗ್ಬಿಡ್ತದೆ.
ನಿಜ ನಿಜ. ಹ್ಮ್ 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 ಓಕೆ. ಈಗ ನೋವು ಅಂದಿದ ತಕ್ಷಣ ಬೇರೆ ಇನ್ಯಾವ್ಯಾವ ನೋವು, ಜಾಯಿಂಟ್ ಪೇನ್ ಹೇಳಿದ್ರಿ, ಅದ್ರ ಜೊತೆಗೆ ಬ್ಯಾಕ್ ಪೇನ್ ಹೇಳಿದ್ವಿ, ಅದ್ರ ಜೊತೆಗೆ ಫ್ರೋಸನ್ ಶೋಲ್ಡರ್ ಹೇಳಿದ್ರಿ, ಈ ವೆರಿಕೋಸ್ ಪೇನ್ ಬಗ್ಗೆ ಕೂಡ ಹೇಳಿದ್ರಿ.
ಹ್ಞೂ
ಮತ್ತೆ ಬೇರೆ ಯಾವ, ಅಂದ್ರೆ ಮೈಗ್ರೇನ್ ಇರುತ್ತೆ ಎಷ್ಟೋ ಜನಕ್ಕೆ, ಮೈಗ್ರೇನ್ಗೂ ಟ್ರೀಟ್ಮೆಂಟ್ ಇರುತ್ತಾ ಹೇಗೆ?
ಹ್ಞೂ ಮೈಗ್ರೇನ್ಗೂ ಮಾಡ್ತೇನೆ. ಅದು 20 ವರ್ಷದ ಕಾಯಿಲೆ ಇದ್ರೂ ಮಾಡ್ತೇನೆ ನಾನು.
ಹಾಂ ಹಾಂ ಹಾಂ
ಅದು 2-3 ದಿನದಾಗೆ ವಾಸಿ ಮಾಡ್ತೇನೆ ನಾನು.
ಓಕೆ.
ಎಷ್ಟು ಓಪನ್ ಚಾಲೆಂಜ್ ಮತ್ತು ಮಾಡಿದ್ದೀನಿ ನಾನು ಆಲ್ರೆಡಿ.
ಹ್ಮ್ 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 ಹ್ಮ್
ಅದು ಆಗುತ್ತೆ ನನ್ನ ಹತ್ರ. ಅದಾದಮೇಲೆ ಟೆನ್ನಿಸ್ ಎಲ್ಬೋ ಅಂತ ಇರ್ತದೆ ಇಲ್ಲಿ.
ಹಾಂ ಹಾಂ
ಇದು ಬಾತ್ರೂಮಲ್ಲಿ ಕೈ ತಾಕ್ಸ್ಕೊಂಡಿರ್ತಾರೆ, ಗೋಡೆ ತಾಕ್ಸ್ಕೊಂಡಿರ್ತಾರೆ.
ಕರೆಕ್ಟ್. ಹಾಂ ಹಾಂ ಹಾಂ
ಈ ಡಾಕ್ಟ್ರ್ ಹತ್ರ ಹೋದರೆ 1.5 ಲಕ್ಷ ಆಪ್ರೇಷನ್ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಏನು ಆಪ್ರೇಷನ್ ಬೇಕಾಗಿಲ್ಲ ಅದಕ್ಕೆ, 5 ದಿನ ಅಂದ್ರೆ ಫಿನಿಶ್, ಆರಾಮೇ ಅದು.
ಓಕೆ.
ರೆಸ್ಟೋರೆಂಟ್ ಅಂತ ಬರ್ತಾರೆ, ಇವೆರಡು ಕೈ ಜುಮ್ಮಿಡ್ಕೊಂತ ಒಂದು ಬರ್ತಾನೆ, ಅದನ್ನು ಟ್ರೀಟ್ಮೆಂಟ್ ಆಗ್ತದೆ ನನ್ನ ಹತ್ರ.
ಹ್ಮ್ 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 ಹ್ಮ್
ಪ್ರಪಂಚ ಒಟ್ಟಿನಲ್ಲಿ ಹೇಳ್ತೀನಿ ನೋಡ್ರಿ, ನೀವು ಪ್ರಪಂಚದ ಯಾವ ಮೂಲೆಲ್ಲಾರ ಇರ್ರಿ, ಬರ್ರಿ, ಎಲೆಕ್ಟ್ರೋಮ್ಯಾಗ್ನೆಟ್ ಥೆರಪಿ ತಗೊಳ್ಳಿ, 5 ದಿನ ಚಿಕಿತ್ಸೆ ಪಡ್ಕೊಳ್ಳಿ, ಮನೆಗೆ ಏನು ಹೇಳ್ತದೆ ಫಾಲೋ ಮಾಡಿರಿ, ಆರಾಮಾಗಿಬಿಡ್ತೀರಿ.
ಹ್ಮ್ ಹ್ಮ್ ಓಕೆ.
ನಂಬಿಕೆ ಭಾಳ ಇಂಪಾರ್ಟೆಂಟ್.
ನಿಜ.
ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದಮೇಲೆ ನೀವೇನು ಮಾಡೋಕ್ಕಾಗತ್ತೆ? ಯಾರ್ದೋ ಮಾತು ಕೇಳ್ಕೊಂಡು ಆ ಸಂಗೀತ ಮೇಡಮ್ ಒಳ್ಳೆಯವರಲ್ಲ, ಅವ್ರ ಹತ್ರ ಹೋಗಬೇಡಿ, ಅವ್ರ ಟ್ರೀಟ್ಮೆಂಟ್ ಚೆನ್ನಾಗಿಲ್ಲ, ಅದೆಲ್ಲ ಸುಮ್ಮನೆ ಬೇಡ.
ಹ್ಮ್
ಅದೆಲ್ಲ ಏನು ಗೊತ್ತಾ, ನೀವು ಕಣ್ಣಿಂದ ನೋಡಬೇಕು, ಕಿವಿಯಿಂದ ಕೇಳಬೇಕು.
ಹ್ಮ್ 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 ಹ್ಮ್
ಓಪನ್ ಸ್ಟೇಟ್ಮೆಂಟ್ ನಂದು ಟ್ರೀಟ್ಮೆಂಟ್.
ಹ್ಮ್ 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 ಓಕೆ.
ನನ್ನ ಕಾರ್ಯಕ್ರಮದಲ್ಲೇ ಟ್ರೀಟ್ಮೆಂಟ್ ತೋರಿಸ್ತಾ ಇದ್ದೇನೆ.
ಹ್ಮ್
ಅದನ್ನು ಸ್ಪಷ್ಟವಾಗಿ ನೋಡಿರಿ, ನೀವು ಅರ್ಥ ಮಾಡಿಕೊಂಡು ಕಣ್ಣಿಂದ ನೋಡಿ ಚಿಕಿತ್ಸೆ ಪಡ್ಕೋಬೇಕು ನೀವು.
ಓಕೆ.
ಇದು ಚಿಕಿತ್ಸೆ ಮಹಿಮೆ.
ಹ್ಮ್
ಯಾಕಂದರೆ ಯಾರ್ದೋ ಮಾತು ಕೇಳ್ಕೊಂಡು ನೀವು ಮನೇಲೇ ಇದ್ದುಬಿಟ್ರೆ ನಮಗೆ ಆಯುಷ್ಯ ಮುಗಿತು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಮತ್ತೆ ಹುಟ್ಟಲ್ಲ, ನಾನು ಹುಟ್ಟಲ್ಲ, ನೀವು ಹುಟ್ಟಲ್ಲ.
ಹೌದು ಹೌದು.
ಅಯ್ಯೋ ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ನನಗೆ ವಯಸ್ಸು ಮುಗ್ದೋಗಿರ್ತದೆ, ಆವಾಗ ನಿಮ್ಮದು ವಯಸ್ಸು ಮುಗಿದು ಅಯ್ಯೋ ನಾವು ತೊಗೊಳ್ಳಿಲ್ವಲ್ಲ ತೊಗೊಳ್ಳಿಲ್ವಲ್ಲ, ಸುಮ್ಮನೆ ಯಾರೋ ಏನೋ ಅಂದರು, ಅದು ಬೇಡ ನಮಗೆ.
ಹ್ಮ್
ತೊಗೊಂಡು ಕೈಕಾಲು ನೋವುಗಳೆಲ್ಲ ವಾಸಿ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಮತ್ತೆ ಬದುಕಬೇಕು.
ಹ್ಮ್ ಹ್ಮ್ ನಿಜ ನಿಜ ನಿಜ.
ನಾವು ಬದುಕಬೇಕು, ನೀವು ಬದುಕಬೇಕು ಅಲ್ವಾ?
Correct correct.
ಹೀಗಾಗಿ ನಾನು ಹೇಳೋದೇನಂದ್ರೆ ಪ್ರತಿಯೊಬ್ಬರಿಗೆ ಹೇಳೋದನ್ನು, ಎಲ್ಲರ ಇರಿ ನೀವು, ನೀವು ಬರಬೇಕು, ನೀವು ಚಿಕಿತ್ಸೆ ಪಡಿಬೇಕು.
ಹ್ಮ್ ಹ್ಮ್
ನೀವು ಬಂದು ನಾನು ದುಡ್ಡು ಕೊಡ್ಬೇಕನ್ನೋ ಆಸೆ ನನಗಿಲ್ಲ, ದೇವ್ರು ನನಗೆ ಎಲ್ಲ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ನಾನೇನು ಗೊತ್ತಾ, ನನ್ನ ಮನೆಗಿದ್ರು ನನಗೇನು ಹಾಸ್ಪಿಟ್ಲ್ ನಡ್ಸೋ ಆಸೆ ಇಲ್ಲ, ಒಂದು ಸೇವೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೆ.
ಹ್ಮ್ ಓಕೆ ಓಕೆ
ಎಲ್ಲ ಹಾಸ್ಪಿಟ್ಲಾಗ ದುಡ್ಡಂತೂ ಕೊಡ್ತೀರ, ನನಗೂ ಕೊಡಲೇಬೇಕಾಗ್ತದೆ, ಯಾಕಂದ್ರೆ ನಾನು ಎಲ್ಲ ಕಡೆ ಖರ್ಚು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಚಿಕಿತ್ಸೆಯನ್ನು ನಿಮಗೆ ಒಳ್ಳೇದಾಗಲಿ, ನೋವುಗಳಿಂದ ನೀವು ಮುಕ್ತರಾಗಬೇಕು, ನಿಮಗೆ ದೇವರು ನೂರು ಕಾಲ ಚೆನ್ನಾಗಿಟ್ಟಿರ್ಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ ಓಕೆ, ಎಸ್. ಅಂತಿಮವಾಗಿ ಕಾರ್ಯಕ್ರಮದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಜನರಿಗೆ ಏನು ಹೇಳ್ತೀರಿ ಮೇಡಮ್?
ಅಲ್ಲ, ಜನರಿಗೆ ನಾನು ನಿಮಗೆ, ನೀವು ಏನು ವಿಶ್ವಾಸ ಇಟ್ಕೊಂಡು ನನ್ನ ಹತ್ರ ಬಂದಿರ್ತೀರಿ, ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಜನಗಳಿಗೆ ನಾನು ಹೇಳೋದಿಷ್ಟೇ, ಯಾರ ಮಾತಿಗೆ ಕಿವಿಗೂಡದೆ ಏನು ನಿಮ್ಮ ಮನಸ್ಸನ್ನು ನೀವು ಮೊದಲು ಅರ್ಥ ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ನೀವು ಕ್ವಶನ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಏ ಇವಳೇನಪ್ಪ ಟಿವಿದಾಗ ಬರ್ತಾಳೆ ದಿನ ಅದೇನೇ ಹೇಳ್ತಾಳೆ ರಾಮಾಯಣ, ಅದು ಬೇಡ. ನೀವು ಮನಸ್ಸಲ್ಲಿ ಅದನ್ನು ನಿಮ್ಮ ಮನಸ್ಸಿಗೆ ನೀವು ಕ್ವಶನ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮಾಡ್ಕೊಂಡ್ಬಿಟ್ಟು ಏನಂದರೆ, ನನಗೆ ನೋವಿದೆ, ನನಗೆ ಟ್ರೀಟ್ಮೆಂಟ್ ಬೇಕು, ನನ್ನ ಕಾಲು ಚೆನ್ನಾಗಿ ಮಾಡ್ಕೋಬೇಕು, ನನ್ನ ಸೊಂಟ ನೆಟ್ಟಗೆ ಮಾಡ್ಕೋಬೇಕು, ಆಪ್ರೇಷನ್ಲೇ ನಾನು ಬದುಕಬೇಕು.
ಹ್ಮ್
ಎಲ್ಲ ಆಪ್ರೇಷನಿಂದನೇ ಆಗುತ್ತೆ ಅನ್ನೋದು ಸುಳ್ಳದು.
ನಿಜ.
ಹಾಂ, ಎಲ್ಲದಕ್ಕೂ ಒಂದೊಂದು ಥೆರಪಿಗಳಿದ್ದಾವೆ, ಎಲ್ಲದಕ್ಕೂ ಒಂದೊಂದು ಟ್ರೀಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಹಂಗಿದ್ರೆ ಎಲ್ಲ ಆಪ್ರೇಷನ್ ಎಲ್ಲ ಆಗ್ತೈತೆ ಅಂದ್ರೆ ಮತ್ತು ನಾವ್ಯಾಕೆ ಕೋರ್ಸ್ ಮಾಡ್ತಿದ್ವಿ?
ಹ್ಮ್
ಹಾಂ, ನಾವೇ ಅದಕ್ಕೆ ಟ್ರೈನಿಂಗ್ ಮಾಡಿ ಬರ್ತಿದ್ವಿ ಆರು ದೂರ ಹೋಗ್ಬಂದು.
ಹ್ಮ್
ಹಾಂ, ಯಾರೇನೇ ಅಂದರೂ ಕೂಡ ನಾನು ನಿಮ್ಮ ಎದುರಿಗೆ ನಿಂತಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ, ಬದುಕಿದ್ದೀನಿ. ಎಲ್ಲರೂ ಇಷ್ಟೊತ್ತಿಗೆ ನಿಮ್ಮ ಎದುರು ಇರ್ತಿರ್ಲಿಲ್ಲ ನಾನು.
ನಿಜ. Yes yes.
ಹಾಂ, ಸೊ ಅದಕ್ಕೋಸ್ಕರ ಎಲ್ಲರೂ ಬಂದು ಚಿಕಿತ್ಸೆ ಪಡ್ಕೊಳ್ಳಿ. ನೀವು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಆಗಲೇಬೇಕು ನೀವು. ನಾನು ಚೆನ್ನಾಗಿ ಮಾಡಿಕೊಡ್ತೇನೆ ನಿಮಗೆ. ಹಾಂ, ಧನ್ಯವಾದ,
Okay okay, thank you madam. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳು ಜೊತೆಗೆ ಈ ಥೆರಪಿ ಬಗ್ಗೆ ಹೇಳಿದ್ರಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋರು ಕೂಡ ಬಂದು ಪಡೆದುಕೊಳ್ಳೋದಕ್ಕೆ ಬಹಳ ಸಹಕಾರಿಯಾಗುತ್ತೆ. ಇವತ್ತಿನ ಆರೋಗ್ಯ ವಿಭಾಗ್ಯ ಕಾರ್ಯಕ್ರಮಕ್ಕೆ ಬಂದಕ್ಕೆ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ನೋಡಿದ್ರಲ್ಲ Electromagnetic Therapy ಹೇಗೆ ಕಾರ್ಯನಿರ್ವಹಿಸುತ್ತೆ, ಯಾವೆಲ್ಲ ಕಾಯಿಲೆಗಳಿಗೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಸಂಗೀತ ಅವರು ಬಹಳ ಸೊಗಸಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ನಿಮಗೂ ಸಮಸ್ಯೆ ಇದ್ರೆ ಹೋಗಿ ಟ್ರೀಟ್ಮೆಂಟನ್ನು ಪಡೆದುಕೊಳ್ಳಬಹುದು, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ನಾವು ಕೂಡ ಭಾವಿಸ್ತೀವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.